ಈಗ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಎಚ್ ಆರ್ ತಿಮ್ಮಯ್ಯ ಅವರು. ಅವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ. ಇವತ್ತಿನ ದಿವಸ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈ ಆರೋಗ್ಯ ಕಾರ್ಯಕ್ರಮಗಳನ್ನು ಯಾವ್ಯಾವ ರೀತಿಯಲ್ಲೆಲ್ಲ ಸರ್ಕಾರ ಜಾರಿಗೊಳಿಸ್ತಾ ಇದೆ, ಅವರು ಯಾವ ರೀತಿಯಲ್ಲೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅನ್ನುವುದನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಸರ್.
ನಮಸ್ಕಾರ. ಆರೋಗ್ಯ ಇಲಾಖೆಯಲ್ಲಿ ರಾಜ್ಯ ಆರೋಗ್ಯ ಕಾರ್ಯಕ್ರಮಗಳಿದೆ, ಹಾಗೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳು ಕೂಡ ಇದ್ದಾವೆ.
ಹ್ಞೂ
ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರೀಯ ಅಥವಾ ರಾಜ್ಯ ಆರೋಗ್ಯ ಕಾರ್ಯಕ್ರಮಗಳು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ.
ಅದು ಸರಿ.
ಈ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ನಮ್ಮ ಮುಖ್ಯ ಗುರಿ ಇರುವಂಥದ್ದು ತಾಯಿ ಮತ್ತು ಮಕ್ಕಳ ಆರೋಗ್ಯದ ಅನ್ನು ಹೆಚ್ಚು ಒತ್ತು ಕೊಟ್ಟು ಮಾಡುವಂಥದ್ದು. ಅದರ ಜೊತೆಗೆ ಸಾಂಕ್ರಾಮಿಕ ರೋಗಗಳು, ಅಸಾಂಕ್ರಾಮಿಕ ರೋಗಗಳು, ಈ ಆಹಾರ ನ್ಯೂನತೆಯಿಂದ ಆಗುವಂತಹ ಪೌಷ್ಟಿಕಾಂಶದ ಕೊರತೆಯಿಂದ ಆಗುವಂಥ ಕಾರ್ಯಕ್ರಮಗಳು, ಹೀಗೆ ವಿವಿಧ ಬಗೆಯ ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ಹೆಚ್ಚು ಒತ್ತು ಕೊಟ್ಟು ಅನುಷ್ಠಾನ ಮಾಡ್ತಾ ಇದ್ದೇವೆ.
ಹ್ಞೂ ಈಗ ಅನುಷ್ಠಾನ ಮಾಡಲಿಕ್ಕೆ ಬೇರೆ ಬೇರೆ ಕೇಂದ್ರಗಳನ್ನು ಸರ್ಕಾರ ಮಾಡಿದೆ.
ಹೌದು.
ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಯಾವ್ಯಾವ ಕೇಂದ್ರಗಳೆಲ್ಲ ಇದ್ದಾವೆ ಸರ್?
ಸಾಮಾನ್ಯವಾಗಿ ನಾವು ಏನು ಮಾಡ್ತೇವೆ ಅಂತಂದರೆ preventive, promotive, curative and rehabilitative ಅಂತ ಹೇಳ್ತೀವಿ ನಾವು.
ಹ್ಞೂ
ಅಂದರೆ ಕಾಯಿಲೆ ಬಂದ ನಂತರ ಅದನ್ನು ಚಿಕಿತ್ಸಾತ್ಮಕವಾಗಿ ಪರಿಹರಿಸುವಂಥದ್ದು, ಕಾಯಿಲೆ ಬರೋದಕ್ಕಿಂತ ಮೊದಲೇ ತಡೆಗಟ್ಟುವಿಕೆಯಲ್ಲಿ ಅದು ಪ್ರಿವೆಂಟಿವ್ ಮೆಜರ್ ಇರ್ಬೋದು, ಅಥವಾ ಪ್ರೊಮೋಟಿವ್ ಪ್ರೊಮೋಟಿವ್ ಅಂತಂದರೆ ಆರೋಗ್ಯವನ್ನು ಉತ್ತಮಪಡಿಸುವಂಥ ಕಾರ್ಯಕ್ರಮಗಳಿರುವಂಥದ್ದು, ಅದು ನಮ್ಮ ಯೋಗ ಮಾಡುವಂಥದ್ದು ಇದರಲ್ಲೆಲ್ಲ ಬರ್ತದೆ. ಹಾಗೆ ರಿಹ್ಯಾಬಿಲಿಟೇಟಿವ್ ಅಥವಾ ಪುನರ್ವಸತಿಯನ್ನು ಮಾಡುವಂಥದ್ದು, ಯಾರಿಗೆ ಈಗ ಯಾರೋಗೆ ಈಗ ಆಕ್ಸಿಡೆಂಟ್ ಆಗಿರುತ್ತೆ, ಎಲ್ಲೋ ಅವರಿಗೆ ಬೆನ್ನುಹುರಿ ಏಟಾಗಿರುತ್ತೆ, ಅವರ ಕಾಲುಗಳು ಸ್ವಾಧೀನ ತಪ್ಪೋಗಿರುತ್ತೆ, ಅಥವಾ ಅವರ ಮೂತ್ರ ಅಥವಾ ಮಲ ವಿಸರ್ಜನೆಗೆ ಸಮಸ್ಯೆ ಆಗಿರ್ಬೋದು ನರ ಇದರ ದೌರ್ಬಲ್ಯದಿಂದ, ಅಂಥವರಿಗೆ ಪುನಶ್ಚೇತನ ಕಾರ್ಯಕ್ರಮಗಳು ಮಾಡುವಂಥ ವ್ಯವಸ್ಥೆ ಕೂಡ ಇದೆ. ಫಿಸಿಯೋಥೆರಪಿಯನ್ನು ಮಾಡುವ ಮೂಲಕ ಅವು ಕೂಡ ಮಾಡ್ಬೋದು. ಈ ಆರೋಗ್ಯ ಕಾರ್ಯಕ್ರಮಗಳ ಅನುಷ್ಠಾನದಲ್ಲಿ ನಾನು ಆವಾಗಲೇ ಹೇಳಿದೆ, ತಾಯಿ ಮತ್ತು ಮಕ್ಕಳ ಆರೋಗ್ಯ, ಅಸಾಂಕ್ರಾಮಿಕ ರೋಗಗಳು, ಸಾಂಕ್ರಾಮಿಕ ರೋಗಗಳು ಹಾಗೂ ಪೌಷ್ಟಿಕಾಂಶಗಳ ಕೊರತೆಯಿಂದ ಆಗುವಂಥ ಕಾಯಿಲೆಗಳನ್ನು ಪತ್ತೆ ಮಾಡಿ ಮಾಡುವಂಥದ್ದು, ಹೀಗೆ ಹಲವು ವಿಭಾಗಗಳಲ್ಲಿ ಮಾಡ್ತೀವಿ ನಾವು. ಈ ಎಲ್ಲ ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನ ಮಾಡುವುದಕ್ಕೆ ಗ್ರಾಮ ಮಟ್ಟದಿಂದ, ಹೋಬಳಿ ಮಟ್ಟದಿಂದ ಹಾಗೂ ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟದಲ್ಲಿ ವಿವಿಧ ಹಂತಗಳಲ್ಲಿ ವಿವಿಧ ಬಗೆಯ ಸೌಲಭ್ಯಗಳನ್ನು, ಮಾನವ ಸಂಪನ್ಮೂಲ ಇರ್ಬೋದು ಅಥವಾ ಇನ್ನಿತರೆ ಮೂಲ ಸೌಕರ್ಯಗಳನ್ನು, ವೈದ್ಯಕೀಯ ಉಪಕರಣಗಳು, ಇನ್ನಿತರ ಎಲ್ಲ ಸೇವೆಗಳನ್ನು ಒದಗಿಸುವಂಥ ವಿವಿಧ ಹಂತಗಳಲ್ಲಿ ನಾವು ಹಂತಕ್ಕೆ ಅನುಗುಣವಾಗಿ ಮಾನವ ಸಂಪನ್ಮೂಲ ಅಥವಾ ಸೌಲಭ್ಯ ಸೌಲಭ್ಯ ಸಲಕರಣೆಗೊಳಗೊಂಡಂತೆ ನಾವು ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಈ ಸೌಲಭ್ಯ ಇದೆ.
ಈಗ ಯಾವ್ಯಾವ ಕಾರ್ಯಕ್ರಮಗಳು ಗ್ರಾಮ ಮಟ್ಟದಲ್ಲಿ ಇದೆಲ್ಲ ಮಾಡಬೇಕಿದ್ರೆ ಯಾವ ಯಾವ ಸಂಸ್ಥೆಯ ಮೂಲಕ ನೀವು ಮಾಡ್ತಾ ಇದ್ದೀರಿ? ನಿಮ್ಮ ಸಂಸ್ಥೆಗಳು ಎಲ್ಲೆಲ್ಲಿದೆ?
ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮ ಮೂಲ. ಒಂದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸಾಮಾನ್ಯವಾಗಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನಸಂಖ್ಯೆಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ನಾವು ಮಾಡ್ತೇವೆ. ಈಗ ಗುಡ್ಡಗಳ ಪ್ರದೇಶದಲ್ಲಿ ಇಪ್ಪತ್ತು ಸಾವಿರ ಜನಸಂಖ್ಯೆಗೆ, ಬಯಲು ಸೀಮೆಗಳಲ್ಲಿ ಮೂವತ್ತು ಸಾವಿರ ಜನಸಂಖ್ಯೆಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬೇಕಂತೇಳಿ ರಾಷ್ಟ್ರೀಯ ಆರೋಗ್ಯ ನೀತಿಯಲ್ಲಿ ಹೇಳುತ್ತೆ. ಅದರ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಜನಸಂಖ್ಯೆ ಈಗಿನ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನಮ್ಮ ಜಿಲ್ಲೆಯ ಜನಸಂಖ್ಯೆ ಇಪ್ಪತ್ತು ಲಕ್ಷ ದಾಟ್ಬೋದು.
ಮುಂದೆ ಈಗ ಪ್ರಸ್ತುತ ನಮಗೆ ಬಹುತೇಕ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಲಕ್ಷದ ಆಸುಪಾಸಿನಲ್ಲಿ ಜನಸಂಖ್ಯೆ ಇದೆ. ಇದರಲ್ಲಿ ಬಹುತೇಕ ನಗರ ಪ್ರದೇಶದಲ್ಲಿ ಹೆಚ್ಚು ಜನಸಂಖ್ಯೆ ಇದೆ. ಈ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ನಮ್ಮಲ್ಲಿ ಪ್ರಸ್ತುತ ಗ್ರಾಮೀಣ ಭಾಗದಲ್ಲಿ ಅರವತ್ತೈದು ಗ್ರಾಮೀಣ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ನಗರ ಪ್ರದೇಶದಲ್ಲಿ ಹನ್ನೆರಡು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅದರಲ್ಲಿ ಹತ್ತು ಮಂಗಳೂರು ಮಹಾನಗರದಲ್ಲಿದೆ, ಒಂದು ಬಂಟ್ವಾಳದಲ್ಲಿದೆ, ಒಂದು ಪುತ್ತೂರಿನಲ್ಲಿದೆ. ಇದರ ಜೊತೆಗೆ ಸಮುದಾಯ ಆರೋಗ್ಯ ಕೇಂದ್ರಗಳು ಗ್ರಾಮೀಣ ಭಾಗದಲ್ಲಿ ಏಳಿದಾವೆ. ನಗರದಲ್ಲಿ ಉಲ್ಲಾಳದಲ್ಲಿ ಒಂದು ನಗರ ಸಮುದಾಯ ಆರೋಗ್ಯ ಕೇಂದ್ರ ಇದೆ, ನಾಲ್ಕು ತಾಲೂಕು ಆಸ್ಪತ್ರೆಗಳಿದೆ. ಅದರಲ್ಲಿ ನಾಲ್ಕು ತಾಲೂಕು ಆಸ್ಪತ್ರೆ ಸುಳ್ಯ, ಬಂಟ್ವಾಳ, ಬೆಳ್ತಂಗಡಿ ಹಾಗೂ ಪುತ್ತೂರಿನಲ್ಲಿ ತಾಲೂಕು ಆಸ್ಪತ್ರೆಗಳಿದೆ. ಈ ಎಲ್ಲ ತಾಲೂಕು ಆಸ್ಪತ್ರೆಗಳು ನೂರು ಹಾಸಿಗೆಗಳ ಸುಸಜ್ಜಿತವಾದ ಆಸ್ಪತ್ರೆಗಳಿದ್ದಾವೆ. ಇದರ ಜೊತೆಗೆ ರಾಜ್ಯದಲ್ಲಿ ತನ್ನ ವಿಶಿಷ್ಟ ಛಾಪನ್ನು ಮೂಡಿಸಿರುವಂಥ ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆ, ಇಲ್ಲಿ ಒಂಬೈನೂರ ಹತ್ತು ಹಾಸಿಗೆಗಳ ಬೃಹತ್ತಾದ ಆಸ್ಪತ್ರೆ ಇದು ಜಿಲ್ಲಾಸ್ಪತ್ರೆ. ಹಾಗೆ ತಾಯಿ ಮತ್ತು ಮಕ್ಕಳ ಆರೋಗ್ಯವನ್ನು ನೋಡಿಕೊಳ್ಳುವಂಥ ಸರ್ಕಾರಿ ಲೇಡಿ ಗೋಷನ್ ಹಾಸ್ಪಿಟ್ಲು ಕೂಡ ಇಲ್ಲಿ ಹೆರಿಗೆ ಮತ್ತು ಮಹಿಳೆಯರ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಸೌಲಭ್ಯಗಳಿದೆ. ಒಂದು ಹೆಮ್ಮೆಯ ವಿಷಯ, ಲೇಡಿ ಗೋಷನ್ ಆಸ್ಪತ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಸೌಕರ್ಯಗಳನ್ನು ಹೊಂದಿರುವಂಥ ಸುಸಜ್ಜಿತವಾದ ಆಸ್ಪತ್ರೆ ಅಂತೇಳಿ ಮಾನ್ಯತೆಯನ್ನು ಪಡೆದಿದೆ.
ಈಗ ನಾವು ಆರೋಗ್ಯ ಕೇಂದ್ರಗಳ ಆರೋಗ್ಯ ಕೇಂದ್ರಗಳ ಬಗ್ಗೆ ಬರುವುದಿದ್ರೆ ನಮ್ಮ ಗ್ರಾಮ ಮಟ್ಟದಲ್ಲಿರುವಂಥ ಆರೋಗ್ಯ ಕೇಂದ್ರಗಳಲ್ಲಿ ಯಾವ ಯಾವ ರೀತಿಯ ಒಂದು ವ್ಯವಸ್ಥೆಗಳು ಇದ್ದಾವೆ ಸರ್?
ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂರರಿಂದ ಐದು ಸಾವಿರ ಜನಸಂಖ್ಯೆಗೆ ಅನುಗುಣವಾಗಿ ಒಬ್ಬರು ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಅಂತಿರ್ತಾರೆ. ಈಗ ಅದನ್ನು ಮರುನಾಮಕರಣ ಮಾಡಿ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳಂತ ಮಾಡಿದ್ದಾರೆ. ಹಾಗೆ ಒಬ್ಬರು ಆರೋಗ್ಯ ನಿರೀಕ್ಷಣಾಧಿಕಾರಿಗಳಂತ ಹೇಳ್ತಾರೆ. ಈ ಹಿಂದೆ ನಾವು ಆರೋಗ್ಯ ನಿರೀಕ್ಷಕರು ಅಂತ ಹೇಳ್ತಿದ್ವಿ, ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ಸಾಮಾನ್ಯ ಆಡುಭಾಷೆಯಲ್ಲಿ ಹೇಳ್ತಾ ಇದ್ವು. ಇದ್ರ ಜೊತೆಗೆ ಒಂದು ಸಾವಿರದಿಂದ ಎರಡು ಸಾವಿರ ಜನಸಂಖ್ಯೆಗೆ ಒಬ್ಬರು ಆಶಾ ಕಾರ್ಯಕರ್ತರಿದ್ದಾರೆ. ನಮಗೆ ನಮ್ಮ ಮೂಲ ಬಲ ಇರೋದೇ ಇಲ್ಲಿ ಉಪಕೇಂದ್ರಗಳ ಮಟ್ಟದಲ್ಲಿ ಆಶಾ ಕಾರ್ಯಕರ್ತರಾಗಿರ್ಬೋದು, ಆರೋಗ್ಯ ಕಾರ್ಯಕರ್ತರಾಗಿರ್ಬೋದು, ಅವರೇ ಇಡೀ ಇಲಾಖೆಯ ಬುನಾದಿಯವರು, ಅವರು ಆಧಾರ ಸ್ತಂಭಗಳಂತೇಳಿ ನಾನು ಹೇಳ್ಬೋದು. ಇವರು ಏನು ಮಾಡ್ತಾರೆ, ನಾನು ಆಗಲೇ ತಮ್ಮಗಳಿಗೆ ಹೇಳಿದೆ, ನಾನು ವಿಶೇಷವಾಗಿ ತಾಯಿ ಮತ್ತು ಮಕ್ಕಳ ಕಾರ್ಯಕ್ರಮದಲ್ಲಿ ಎಲ್ಲಿಂದ ಶುರುವಾಗುತ್ತೆ ಅಂದರೆ, ಒಂದು ಹೆಣ್ಮಗಳು ಮದುವೆ ಆದ ಕೂಡಲೇ ನಾವು ಅರ್ಹ ದಂಪತಿ ಅಂತ ಹೇಳ್ತೀವಿ, ನೋಂದಾಯಿಸ್ಕೊಳ್ತೇವೆ. ಆನಂತರ ಅವರು ಮುಂದಿನ ದಿನಗಳಲ್ಲಿ ಗರ್ಭಿಣಿಯಾದರೆ ಗರ್ಭಿಣಿ ಆದ ಕೂಡಲೇ ಹನ್ನೆರಡು ವಾರದ ಒಳಗೆ ಮೊದಲ ತ್ರೈಮಾಸಿಕದಲ್ಲಿ ಅವರಿಗೆ ಗರ್ಭಿಣಿ ಅಂತೇಳಿ ತಿಳಿದು ಪರೀಕ್ಷೆಗಳು ಒಳಪಡಿಸಿ ತಾಯಿ ಕಾರ್ಡನ್ನು ಕೊಟ್ಟು R C H I D ಅಂತ ಕೊಡ್ತೀವಿ, ಒಂದು I D card ಕೊಡ್ತೀವಿ ಅವರಿಗೆ. ಅದು ಅವರು ಪೂರ್ತಿ ಹೆರಿಗೆ ಆದ ನಂತರ ಅದು ಅವ್ರು ಪೂರ್ತಿ ಅದೊಂದು R C H I D ಇಟ್ಕೊಂಡ್ರೆ ನಾವು ಆರ್ ಸಿ ಎಚ್ ತಂತ್ರಾಂಶ ಇದೆ, ತಂತ್ರಾಂಶದಲ್ಲಿ ಆ ಕೋಡನ್ನು ಹೊಡೆದ್ರೆ ಇಡೀ ಡೀಟೇಲ್ಸ್ ಬರುತ್ತೆ ಅವ್ರದ್ದು, ಆ ಥರ ವ್ಯವಸ್ಥೆ ಇದೆ. ಸೊ ಅದರ ನಂತರ ಹೆರಿಗೆ ಆಗುವವರಿಗೆ ಅವರಿಗೆ ನಿರಂತರವಾಗಿ ನಿಗೆ ನಿಯಮಿತವಾಗಿ ಅವರಿಗೆ ತಪಾಸಣೆಗೊಳಪಡಿಸ್ತೀವಿ. ಕಾಲ ಕಾಲಕ್ಕೆ ಆರ್ ಸಿ ತಂತ್ರಾಂಶಕ್ಕೆ ಅದನ್ನು ಅಪ್ಲೋಡ್ ಮಾಡಲಾಗತ್ತೆ. ಅನಂತರ ಹೆರಿಗೆ ಆದ ನಂತರ ಕೂಡ ಮಗುವಿಗೆ ಕೂಡ ಒಂದು ಆರ್ ಸಿ ಎಚ್ ಐ ಡಿಯನ್ನು ಬರುತ್ತೆ. ಈ ಎಲ್ಲ ಕಾರ್ಯಗಳಲ್ಲಿ ನಿರಂತರವಾಗಿ ಆರೋಗ್ಯ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ನಿರಂತರವಾಗಿ ಭಾಗಿಯಾಗ್ತಾರೆ. ಒಂದು ವೇಳೆ ಏನಾದರೂ ತೊಡಕಿನ ಸಮಸ್ಯೆ ಇದ್ದರೆ, ಗರ್ಭಿಣಿಗೆ ಏನಾದರೂ ಇಪ್ಪತ್ತು ಕೆಲವು ಹೆಚ್ಚು ವಿಧದ ಗಂಡಾಂತರ ಗರ್ಭಿಣಿ ಅಂತ ಹೇಳ್ತೀವಿ ನಾವು, ಬೇರೆ ಬೇರೆ ಸಮಸ್ಯೆಗಳು ಬರ್ಬೋದು. ಅವರನ್ನು ಐಡೆಂಟಿಫೈ ಮಾಡಿ ಪ್ರತಿ ತಿಂಗಳ ಒಂಬತ್ತನೇ ತಾರೀಕು ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತ ಹೇಳ್ಬಿಟ್ಟು ಒಂದು ವಿಶೇಷ ದಿನವನ್ನು ಗುರುತುಪಟ್ಟಿದ್ದೀವಿ. ಆ ದಿವಸ ಯಾರ್ಯಾರಿಗೆ ತೊಡಕಿನ ಗರ್ಭಿಣಿ ಇರುತ್ತೆ ಸಮಸ್ಯೆ ಇರುತ್ತೆ ಅಂಥವ್ರನ್ನ ಪ್ರಾಥಮಿಕ ಆರೋಗ್ಯಕ್ಕೆ ಕರ್ಕೊಂಡು ಬಂದು ಅಥವಾ ತಾಲೂಕು ಆಸ್ಪತ್ರೆಗೆ ಕರ್ಕೊಂಡು ಬಂದು ಅವರನ್ನು ತಜ್ಞ ವೈದ್ಯರ ಪರೀಕ್ಷೆಗೊಳಪಡಿಸಿ ಚಿಕಿತ್ಸೆಯನ್ನು ಮತ್ತು ಪರಿಹಾರವನ್ನು ಕೊಡಲಾಗುತ್ತೆ. ಇನ್ನೊಂದಿದೆ expand E P M S M ಅಂತ, ಎಕ್ಸ್ಪ್ಯಾಂಡೆಡ್ ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತ. ಅದು ಪ್ರತಿ ತಿಂಗಳು ಇಪ್ಪತ್ನಾಲ್ಕು ತಾರೀಕು ಆಗುತ್ತೆ. ಇದು ಎಕ್ಸ್ಟೆಂಡೆಡ್ ಒನ್. ಮತ್ತು ಒಂಬತ್ತನೇ ತಾರೀಕು ಯಾರು ಬಂದಿಲ್ಲ ಅಥವಾ ಇನ್ನೂ ಹೆಚ್ಚಿನ ಚಿಕಿತ್ಸೆ ಸಮಸ್ಯೆ ಚಿಕಿತ್ಸೆ ಬೇಕಾದಂಥವ್ರು ನಾವು ಕರ್ಕೊಂಬಂದು ನಾವು ಚಿಕಿತ್ಸೆಯನ್ನು ಕೊಡುವಂಥದ್ದು. ಇದು ಟ್ರ್ಯಾಕಿಂಗ್, ತಾಯಿ ಮತ್ತು ಮಗುವಿನ ಟ್ರ್ಯಾಕಿಂಗ್. ಹೆರಿಗೆ ಆದ ನಂತರ ನಾವು ಮಗು ಮಗುವಿಗೆ ತಾಯಿಯ ಸುರಕ್ಷಿತದಿಂದ ನೋಡ್ಕೊಳ್ತೇವೆ. ಏನು ಹೆರಿಗೆಯಲ್ಲಿ ಏನಾದ್ರು ಸಮಸ್ಯೆ ಆಯಿತಾ, ಆಕೆಗೆ ಏನು ಚಿಕಿತ್ಸೆ ಬೇಕು ಆರೈಕೆ ಮಾಡ್ತಾರೆ. ಇಪ್ಪತ್ತ ನಲವತ್ತೆಂಟು ಗಂಟೆ ಅವ್ರು ಹೆರಿಗೆ ಆದ ನಂತರ ಆಸ್ಪತ್ರೆಯಲ್ಲಿ ಇರಬೇಕು. ಉಚಿತವಾಗಿ ಸಂಪೂರ್ಣ ಉಚಿತ ಚಿಕಿತ್ಸೆ ಸಿಗುತ್ತೆ ಗರ್ಭಿಣಿ ಅವಸ್ಥೆಯಲ್ಲಿ ಮತ್ತು ಹೆರಿಗೆಯ ನಂತರ. ಹೆರಿಗೆ ಆದರೆ ಕೂಡಲೇ ಮಗುವಿಗೆ ವಿಶೇಷವಾದ ಚಿಕಿತ್ಸೆ ಇದೆ, ಜೆ ಎಸ್ ಎಸ್ ಕೆ ಅಂತ ಅಂತ ಕಾರ್ಯಕ್ರಮ ಇದೆ, ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಅಂತ. ಇದರಲ್ಲಿ ತಾಯಿಗೆ ಮತ್ತು ಮಗುವಿಗೆ ಪ್ರತ್ಯೇಕವಾಗಿ ಐದು ಮತ್ತೆ ಸಬ್ ಕಾಂಪೊನೆಂಟ್ ಇದೆ. ಐದು ಸಬ್ ಕಾಂಪೊನೆಂಟಲ್ಲಿ ಅವರಿಗೆ ಪ್ರತಿಯೊಂದು ವಿಧದಲ್ಲಿ ಡಯಾಗ್ನೋಸಿಸ್ ಆಗಿರ್ಬೋದು, ಟ್ರೀಟ್ಮೆಂಟ್ ಆಗಿರ್ಬೋದು, ಡಯೆಟ್ ಇರ್ಬೋದು, ಅಥವಾ ರೆಫರಲ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಈ ಎಲ್ಲ ಇದಕ್ಕೆ ನಿಗದಿತ ಅನುದಾನ ಬರುತ್ತೆ. ಅವರಿಗೆ ಉಚಿತವಾಗಿ ಸೇವೆಯನ್ನು ನೀಡ್ತಾರೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು. ಮಗುವು ಕೂಡ ಒಂದು ವರ್ಷದವರೆಗೂ ಈ ಕಾರ್ಯಕ್ರಮದಡಿಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತೆ. ಇದರ ಜೊತೆಗೆ ಕ್ಷೇತ್ರ ಮಟ್ಟದಲ್ಲಿ ನಮ್ಮ ಕಾರ್ಯ ಕಾರ್ಯಕರ್ತರು ಮನೆ ಮನೆ ಭೇಟಿ ಮಾಡಿ ತಾಯಂದಿರಿಗೆ, ಬಾಣಂತಿಯರಿಗೆ ಪ್ರತಿ ಹೆರಿಗೆ ಆದ ನಂತರ ಮನೆಗೆ ಹೋದ ನಂತರ ಏಳು ದಿನ ಅನುಸರಣೆ ಮಾಡಬೇಕು ಅವರು. ಆರು ದಿನ ಆಸ್ಪತ್ರೆ ಹೆರಿಗೆ ಆದರೆ ಏಳು ದಿನ ಒಂದು ವೇಳೆ ಮನೇಲಿ ಹೆರಿಗೆ ಆದರೆ ಅನುಸರಣೆಯನ್ನು ಮಾಡಬೇಕಾಗತ್ತೆ. ಇದು ಬಹು ಪ್ರಮುಖವಾಗಿ ಹೆರಿಗೆ ಸಂದರ್ಭದಲ್ಲಿ ಎಲ್ಲ ಸೇವೆಗೆ ಕೊಡಬೇಕು, ಟಿ ಡಿ ಚುಚ್ಚುಮದ್ದು ಕೊಡಬೇಕು. ತಾಯಿ ಆದ ನಂತರ ಮಗುವಿಗೆ ಹುಟ್ಟಿದ ದಿನದಿಂದ ಹದಿನಾರು ವರ್ಷದವರೆಗೆ ನಾವು ಚುಚ್ಚುಮದ್ದುಗಳನ್ನ ಕೊಡ್ತೀವಿ. ಸೊ ಇದು ನಿಯಮಿತ ಕಾಲಮಿತಿಯೊಳಗೆ ಚುಚ್ಚುಮದ್ದುಗಳನ್ನು ಕೊಡ್ತೀವಿ. ಮಗುವಿಗೆ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಯ ಆದರೆ ಈ ಮಕ್ಕಳಿಗೆ ಕೂಡಲೇ ಪತ್ತೆ ಮಾಡೋದಕ್ಕೆ ನಾವು ಒಂದು ಹೊಸ ತರಬೇತಿಯನ್ನು ಕೂಡ ಕೊಡ್ತೀವಿ. ಎಂಟು ದಿವಸಗಳ ತರಬೇತಿ ಇದೆ. ಅವರು ನಿಮೋನಿಯಾ ಆಗಿರ್ಬೋದು, ಡಯೇರಿಯಾ ಆಗಿರ್ಬೋದು, ಅಥವಾ ಈ ತೀವ್ರ ಜ್ವರ ಇದ್ದವರಿಗೆ ಕ್ಷೇತ್ರ ಮಟ್ಟದಲ್ಲಿ ಆಶಾ ಕಾರ್ಯಕ್ಕೆ ಗುರುತಿಸಿ ಅದನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರೆಫರ್ ಮಾಡಿದ್ರೆ ಕೂಡಲೇ ಅವರು ಆರೋಗ್ಯಕ್ಕೆ ಸುಧಾರಿಸೋದಕ್ಕೆ ಹೆಲ್ಪ್ ಆಗುತ್ತೆ.
ಈಗ ಮುಖ್ಯವಾಗಿ ತಾಯಿ ಮಗುವಿನ ಆರೋಗ್ಯ ಅಂತ ಹೇಳುವಾಗ ಮಕ್ಕಳಿಗೆ ಬೇರೆ ಬೇರೆ ರೀತಿಯಲ್ಲಿ ಕಾಯಿಲೆ ಬರದಂತೆ ಹದಿನಾರು ವರ್ಷವರೆಗೆ ತಡೆಯುವಂಥ ಲಸಿಕಾ ಕಾರ್ಯಕ್ರಮ ಅಂತ.
ಹೌದು,
ಸಾಮಾನ್ಯ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಮನೆ ಒಂದೇ ಕಡೆ ಇದ್ದಾಗ ಆ ಥರದ ಪ್ರಶ್ನೆ ಬರುವುದಿಲ್ಲ. ಕೆಲವರೆಲ್ಲ ಈ ಕೆಲಸಕ್ಕಾಗಿ ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಬಂದಿರ್ತದೆ. ಅಂಥ ಸಂದರ್ಭದಲ್ಲಿ ಈ ಮಗುವಿಗೆ ಸರಿಯಾಗಿ ಲಸಿಕೆ ಸಿಕ್ಕಿದೆಯೋ ಅನ್ನೋದನ್ನು ಯಾವ ರೀತಿಯಲ್ಲಿ ನಾವು ಕಂಡುಕೊಳ್ಬಹುದು?
ಭಾಳ ಒಳ್ಳೆ ಪ್ರಶ್ನೆ ಇದು. ಲಸಿಕೆಗೆ ಏನಂತಂದರೆ ಪ್ರತಿ ಗುರುವಾರ, ಇದು ಇಡೀ ದೇಶಾದ್ಯಂತ ಪ್ರತಿ ಗುರುವಾರ ಇದು ಲಸಿಕಾ ವಾರ ಅಂತ ಮಾಡ್ತೀವಿ ನಾವು. ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಲಸಿಕಾ ಕಾರ್ಯಕ್ರಮ ಇಡೀ ದೇಶಾದ್ಯಂತ ಮಾಡ್ತಾರೆ. ಇದನ್ನು ಒಂದು ಆ್ಯಪ್ ಮೂಲಕ ಕೂಡ ಎಲ್ಲೆಲ್ಲಿ ಲಸಿಕಾ ಶಿಬಿರಗಳಾಗ್ತಾ ಇದ್ದಾವೆ, ಆ್ಯಪ್ ಕೂಡ ಮಾಡಿದ್ದಾರೆ. ಆ್ಯಪಲ್ಲಿ ನೀವು ಸ್ಥಳ ಹೊಡೆದ್ರೆ ಮ್ಯಾಪಲ್ಲಿ ನಿಮಗೆ ಗೂಗಲ್ ಮ್ಯಾಪಲ್ಲಿ ಕೂಡ ತೋರಿಸುತ್ತೆ, ಅದು ಕೂಡ ವ್ಯವಸ್ಥೆ ಇದೆ. ಎರಡನೇದು, ಈಗ ನಮ್ಮಲ್ಲಿ ಒಂದು ಉಪಕೇಂದ್ರ ಅಂತ ಹೇಳಿದೆ ಆವಾಗಲೇ ನಾನು, ಐದು ಸಾವಿರ ಜನಸಂಖ್ಯೆಗೆ ಸಾಮಾನ್ಯವಾಗಿ ಒಂದು ವರ್ಷಕ್ಕೆ ಅರುವತ್ತರಿಂದ ಅರುವತ್ತೈದು ಎಪ್ಪತ್ತು ಗರ್ಭಿಣಿಯರು ಸಿಗ್ಬೋದು. ಸೊ ಅದರಲ್ಲಿ ಒಂದು ಅರುವತ್ತರಿಂದ ಅರುವತ್ತೈದು ಮಕ್ಕಳು ಸಿಗ್ತಾರೆ ನಮಗೆ. ಸೊ ಡೇ ಒನ್ನಿಂದ ಯಾವ ತಾಯಿ ಗರ್ಭಿಣಿ ಅಂತ ಗೊತ್ತಾದ ದಿನದಿಂದ ಹೆರಿಗೆ ಆಗುವವರೆಗೂ ಅನುಸರಣೆ ಮಾಡ್ತೀವಿ. ನಂತರ ಹೆರಿಗೆ ಅಂದರೆ ಮಗುವನ್ನು ಅನುಸರಣೆ ಮಾಡ್ತೀವಿ. ನಾನು ಆಗಲೇ ಆರ್ ಸಿ ತಂತ್ರಾಂಶ ಅಂತ ಹೇಳಿದೆ. ನಾನು ಆರ್ ಸಿ ತಂತ್ರಾಂಶ ಎಷ್ಟು ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿದ್ದಾರೆ ಅಂತಂದರೆ, ಮಗುವಿಗೆ ಹೆರಿಗೆಯ ದಿನಾಂಕದಿಂದ, ಹುಟ್ಟಿದ ದಿನದಿಂದ ಹದಿನಾರು ವರ್ಷದ ಆಗುವವರೆಗೂ ಅದಕ್ಕೆ ಯಾವಾಗ ಲಸಿಕೆ ಕೊಡಬೇಕು, ಯಾವ ಲಸಿಕೆಯನ್ನು ಯಾವ ಕೊಡಬೇಕು ಅದನ್ನು ಮೊದಲೇ ಡಿಸೈನ್ ಮಾಡಿಟ್ಟಿದ್ದಾರೆ. ಸೊ ಅದು ಆರ್ ಸಿ ತಂತ್ರಾಂಶವನ್ನು ನಮ್ಮ ಕಾರ್ಯಕರ್ತರು ಓಪನ್ ಮಾಡಿದರೆ ಸಾಕು, ಯಾವ ಲಸಿಕೆಯನ್ನು ಅದು ಸಮಯಕ್ಕೆ ಸರಿ ಕೊಟ್ಟಿಲ್ಲ ಕೂಡಲೇ ಅದು ರೆಡ್ಡಲ್ಲಿ ಬ್ಲಿಂಕ್ ಆಗ್ತಿರುತ್ತೆ. ಇವರನ್ನು ನೋಡಿಕೊಂಡು ಪಟ್ಟಿ ಮಾಡಿಕೊಂಡು ಕರ್ತರಬೇಕು. ಈ ವ್ಯವಸ್ಥೆ. ಇದ್ರ ಜೊತೆಗೆ ಪ್ರತಿ ಮೊದಲನೇ ಮಂಗಳವಾರ ಉಪಕೇಂದ್ರಗಳಲ್ಲಿ ಲಸಿಕಾ ಕಾರ್ಯಕ್ರಮ ಮಾಡಬೇಕು. ಮೊದಲನೇ ಮಂಗಳವಾರ, ಒಂದು ವೇಳೆ ಮಕ್ಕಳು ಜಾಸ್ತಿ ಬಂದರೆ ಎರಡನೇ ಮಂಗಳವಾರ ಅಥವಾ ಇತರ ದಿನಗಳಲ್ಲಿ ಕೂಡ ಮಾಡ್ಬೋದು. ಸೊ ಇದರಲ್ಲಿ ಏನಪ್ಪ ಅಂತಂದರೆ ಅವ್ರಿಗೆ ಎಷ್ಟು ಮಕ್ಕಳಿದ್ದಾವೆ, ಎಷ್ಟು ಒಂದು ಒಂದು ಉಪಕೇಂದ್ರ ಹದಿನೈದು ಐದು ಸಾವಿರ ಜನಸಂಖ್ಯೆ ಇದೆ ಅಂತಂದರೆ ಒಂದು ಹದಿನೈದು ಗ್ರಾಮಗಳು ಅವರಿಗೆ ಬರುತ್ತೆ ಅಂತಂದರೆ ಹದಿನೈದು ಗ್ರಾಮಗಳಲ್ಲಿ ಎಷ್ಟು ಗರ್ಭಿಣಿಯರಿದ್ದಾರೆ, ಎಷ್ಟು ಬಾಣಂತಿಯರಿದ್ದಾರೆ, ಎಷ್ಟು ಮಕ್ಕಳಿದ್ದಾರೆ, ಎಷ್ಟು ಎಲ್ಲ ಮಾಹಿತಿ ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರುತ್ತೆ. ಹಾಗೆ ಎಷ್ಟು ಆಶಾ ಕಾರ್ಯಕರ್ತರು ಅವ್ರ ವ್ಯಾಪ್ತಿಗೆ ಬರ್ತಾರೆ, ಅವರು ಲಸಿಕೆಗೆ ಯಾವ ಮಗಳಿಗೆ ಬರಬೇಕಾಯ್ತು, ಯಾರು ಬಿಟ್ಟೋಗಿಲ್ಲ ಅಂತೇಳಿ ಬಿಟ್ಟು ಹೋಗಿರೋ ಮಕ್ಕಳನ್ನು ಪಟ್ಟಿ ಕೊಡ್ತಾರೆ, ಕರೆ ಮಾಡ್ತಾರೆ. ಕರೆ ಮಾಡಿ ನಿಮ್ಮ ಮಗು ತಗೊಂಡಿಲ್ಲ, ಎಲ್ಲಿದ್ದೀರಿ, ಈ ಥರ ಬಂದಿದೆ, ಬಂದು ತಗೊಳ್ಳಿ ಅಂತ ಹೇಳ್ತಾರೆ. ಒಂದು ವೇಳೆ ಬೇರೆ ಊರಿಗೆ ಹೋಗಿದ್ರೆ ಇಂಥ ದಿವಸ ನೀವು ಬರೋದು ತಡ ಆದರೆ ಅಲ್ಲೇ ತಗೊಳ್ಳಿ ಅಂತ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಆ ರೀತಿಯ ವ್ಯವಸ್ಥೆ ಕೂಡ ಇದೆ.
ಅದೇ ರೀತಿ ಬೇರೆ ಯಾವುದಾದ್ರೂ ಕೂಡ ಈ ರೀತಿಯಲ್ಲಿ ರೆಗ್ಯುಲರ್ ಆಗಿ ಬೇರೆ ದಿವಸಗಳಲ್ಲಿ ಮಾಡುವಂಥ ಒಂದು ಕಾರ್ಯಕ್ರಮಗಳಿದ್ದಾವ?
ನಿರ್ದಿಷ್ಟ ಕಾರ್ಯಕ್ರಮ ಅಂತ ಅನ್ನೋದಕ್ಕಿಂತ ಈಗ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಂತ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮರುನಾಮಕರಣ ಮಾಡಿದ್ದಾರೆ.
ಹ್ಮ್
ಹಾಗೆ ಪ್ರತಿ ಉಪಕೇಂದ್ರಗಳಲ್ಲಿ ಕೇಂದ್ರ ಸ್ಥಾನದ ಉಪಕೇಂದ್ರವನ್ನು ಹೊರತುಪಡಿಸಿ ಹೊರವಲಯದ ಉಪಕೇಂದ್ರಗಳಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ ಉಪಕೇಂದ್ರಗಳನ್ನು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತೇಳಿ ಅದನ್ನು ಮಾಡಿದ್ದೀವಿ.
ಹ್ಮ್
ಅಲ್ಲಿ ಒಬ್ಬರು ಬಿ ಎಸ್ ಸಿ ಅಥವಾ ಎಮ್ ಎಸ್ ಸಿ ಪದವಿಯನ್ನು ಪಡೆದಿರುವ ಶುಶ್ರೂಷಕರಿರ್ತಾರೆ.
ಹ್ಮ್
ಅವರನ್ನು ನಾವು ಸಮುದಾಯ ಆರೋಗ್ಯ ಅಧಿಕಾರಿ ಅಂತ ಹೇಳ್ತೀವಿ. ಈ ಸಮುದಾಯ ಆರೋಗ್ಯ ಅಧಿಕಾರಿಗಳ ಜವಾಬ್ದಾರಿ ಏನಪ್ಪ ಅಂತಂದರೆ ಅವರು ಹೊರರೋಗಿ ಸೇವೆಯನ್ನು ಮಾಡಬೇಕು. ಹೊರರೋಗಿ ಸೇವೆಯನ್ನು ಮಾಡಿದ ಪ್ರಮುಖ ಉದ್ದೇಶ, ಈಗ ಅಸಾಂಕ್ರಾಮಿಕ ರೋಗಗಳು ತುಂಬ ಬರ್ತಾ ಇದೆ. ನಮ್ಮ ಜನಸಂಖ್ಯೆ ಶೇಕಡ ಮೂವತ್ತರಷ್ಟು ಜನರಿಗೆ ಈ ಅಸಾಂಕ್ರಾಮಿಕ ರೋಗಗಳು ಕಾಡ್ತಾ ಇದ್ದಾವೆ.
ಹ್ಮ್
ಇದರಲ್ಲಿ ಅಧಿಕ ರಕ್ತದ ಒತ್ತಡ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ಅರ್ಬುದ ಅಥವಾ ಕ್ಯಾನ್ಸರ್ ಇರ್ಬೋದು, ಅಥವಾ ಹೃದ್ರೋಗ ಸಮಸ್ಯೆ ಇರ್ಬೋದು, ಅಥವಾ ಮಿದುಳಿನ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಇರ್ಬೋದು. ಈ ರೀತಿಯ ಸಮಸ್ಯೆಗಳನ್ನು ಆರಂಭದಲ್ಲೇ ಗುರುತಿಸಿ ಚಿಕಿತ್ಸೆಯನ್ನು ಮಾಡಿದರೆ ಅದು ಉತ್ತಮ ಆಗತ್ತೆ ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇರೋವಂಥದ್ದು ಆಯುಷ್ಮಾನ್ ಆರೋಗ್ಯ ಮಂದಿರ.
ಹ್ಮ್
ಇದರಲ್ಲಿ ಪ್ರತಿ ಬುಧವಾರ ಅವರು ಶಿಬಿರಗಳನ್ನು ಮಾಡಬೇಕು, ಆರೋಗ್ಯ ಶಿಬಿರಗಳನ್ನು ಮಾಡಬೇಕು, ರೋಗಿಗಳನ್ನು ತಪಾಸಣೆ ಮಾಡಬೇಕು, ಕ್ಷೇತ್ರ ಮಟ್ಟಕ್ಕೂ ಕೂಡ ಹೋಗಬೇಕು. ಘನ ಸರ್ಕಾರದಿಂದ ರಾಜ್ಯ ಸರ್ಕಾರದಲ್ಲಿ ಗೃಹ ಆರೋಗ್ಯ ಯೋಜನೆ ಅಂತ ಮಾಡಿದ್ದಾರೆ. ಇದು ಬಹುತೇಕ ಸೆಪ್ಟೆಂಬರ್ ಅಂತ್ಯಕ್ಕೆ ಪ್ರಾರಂಭ ಆಗ್ಬೋದು. ಎಂಟು ಜಿಲ್ಲೆಗಳನ್ನು ಇದರಲ್ಲಿ ಒಳಗೊಂಡಿದೆ. ಅದರಲ್ಲಿ ನಮ್ಮ ಜಿಲ್ಲೆ ಕೂಡ ಒಂದು. ಮೈಸೂರು ವಿಭಾಗದಿಂದ ಮೈಸೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಈ ಇದಕ್ಕೆ ಮಾಡಿದ್ದಾರೆ. ಇಲ್ಲೇನು ಮಾಡ್ತೀವಿ ಅಂತಂದರೆ, ಮೂವತ್ತು ವರ್ಷ ಮೇಲ್ಪಟ್ಟು ಯಾರ್ಯಾರು ಹಾಲಿ ಅಧಿಕ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಇರುವಂಥವರು, ದೃಢಪಟ್ಟು ಚಿಕಿತ್ಸೆ ಪಡೆಯುತ್ತಿರುವವರು, ಅಥವಾ ಕ್ಯಾನ್ಸರ್ ಕಾಯಿಲೆಗೆ ಒಳಗಾಗಿ ಚಿಕಿತ್ಸೆ ಪಡೆಯುತ್ತಿರುವಂಥವರು, ಅಥವಾ ಹೃದ್ರೋಗ ಸಮಸ್ಯೆ ಇರೋಂಥವರು, ಇಂಥವ್ರು ಅಂತಲೇ ನಾವು ಪತ್ತೆ ಮಾಡ್ತೇವೆ. ಒಂದು ಎರಡು ಒಂದು ಬೇಗ. ಇನ್ನೊಂದು, ಯಾರ್ಯಾರು ಮೂವತ್ತು ವರ್ಷ ಮೇಲ್ಪಟ್ಟು ಇರ್ತಾರೆ, ಯಾರ್ಯಾರಿಗೆ ಅಂಥವ್ರು ನಮಗೆ ಅನುಮಾನ ಇದೆ ಇವರಿಗೆ ಈ ಥರ ಸಮಸ್ಯೆ ಇರ್ಬೋದು ಅಥವಾ ರಕ್ತದೊತ್ತಡ ಇರ್ಬೋದು, ಈಗ ಒಂದು ನೂರ ಎಂಬತ್ತು ಬಾರ್ ನೂರು ಇದರ ಅನುಮಾನಿತ ಅನಿಸಿ ಅವ್ರನ್ನ ಅನುಸರಣೆ ಮಾಡ್ತೀವಿ. ಮೂರನೇದು, ತಪ್ಪಿ ಹೋದವರು, ಈಗ ಒಂದು ಮನೆಗೆ ಭೇಟಿ ಕೊಟ್ಟಿರ್ತೀವಿ, ಬಂದಿರಲ್ಲ ಅಂಥವ್ರನ್ನ ಕೂಡ ನೋಡ್ತೀವಿ. ಈ ಹೇಗೆ ನಡೆಯುತ್ತೆ, ಒಂದು ದಿವಸಕ್ಕೆ ಇಪ್ಪತ್ತು ಮನೆ ಭೇಟಿ ಮಾಡ್ತಾರೆ. ಇಪ್ಪತ್ತು ಮನೆಯಲ್ಲಿ ಜನಸಂಖ್ಯೆ ಎಷ್ಟಿದೆ, ಎಷ್ಟು ಮಂದಿ ಇದ್ದಾರೆ, ಹಾಲಿ ಚಿಕಿತ್ಸೆ ಎಷ್ಟು ತಗೊಳ್ತಾ ಇದ್ದಾರೆ, ಅಥವಾ ಯಾರು ಮೂವತ್ತು ವರ್ಷ ಮೇಲ್ಪಟ್ಟವರು ಅವ್ರನ್ನೂ ಪರೀಕ್ಷೆಗೆ ಒಳಪಡಿಸ್ತೀವಿ. ಮಾಡಿದ ನಂತರ ಅವರನ್ನು ಬುಧವಾರ ತಿಂಗಳಲ್ಲಿ ಒಂದು ದಿನ ಕ್ಯಾಂಪ್ ಮಾಡ್ತಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಕ್ಯಾಂಪ್ಗಳನ್ನು ಆಯೋಜನೆ ಮಾಡ್ತಾರೆ. ಉಪಕೇಂದ್ರವಾರು ಆಯೋಜನೆ ಮಾಡಿ ಅವರಿಗೆ ಒಂದು ವೇಳೆ ಅವರು ಖಾಸಗಿ ವ್ಯವಸ್ಥೆಯೊಳಗೆ ಔಷಧಿ ತಗೊಳ್ತಾರಾ ಅಥವಾ ಸರ್ಕಾರಿ ವ್ಯವಸ್ಥೆ ಔಷಧಿಗಳು ತಗೊಳ್ತಾರಾ, ಸರ್ಕಾರಿ ವ್ಯವಸ್ಥೆಯಲ್ಲಿ ಔಷಧಿಗಳು ತಗೊಂಡಿದ್ರೆ ಅವರ ಸಕ್ಕರೆ ಕಾಯಿಲೆ ಅಥವಾ ಅಧಿಕ ರಕ್ತದೊತ್ತಡ ನಿಯಂತ್ರಣದಲ್ಲಿ ಇದ್ದರೆ ಅವರಿಗೆ ಮೂರು ತಿಂಗಳ ಔಷಧಿಗಳನ್ನು ಮನೆಗೆ ಕೊಡಲಾಗುತ್ತೆ.
ಹಾಂ
ಅಥವಾ ಅವರಿಗೆ ಈಗ ನಿಯಂತ್ರಣದಲ್ಲಿ ಇಲ್ಲ, ತಗೊಳ್ ಸರ್ಕಾರ ವ್ಯವಸ್ಥೆ ತಗೊಳ್ತಾರೆ, ನಿಯಂತ್ರಣದಿಲ್ಲ ಅಂತಂದರೆ ಅವರನ್ನು ವೈದ್ಯರ ಹತ್ರ ಬಳಿ ಕರ್ಕೊಂಡು ಬಂದು ತಪಾಸಣೆಗೊಳಪಡಿಸಿ ಔಷಧಿಗಳನ್ನು ಏರುಪೇರು ಮಾಡ್ಬೋದೇ ಅಥವಾ ಔಷಧಿನ ಬದಲಾಯಿಸ್ಬೋದೇ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಎರಡನೇದು, ಸಕ್ಕರೆ ಕಾಯಿಲೆ ಇದೆ ಅಥವಾ ಬಿ ಪಿ ಇದೆ, ಖಾಸಗಿ ವಲಯದಲ್ಲಿ ತಗೊಳ್ತಾ ಇದ್ದರೆ ಔಷಧಿಯನ್ನು ಅವರನ್ನು ಸರ್ಕಾರಿ ವ್ಯವಸ್ಥೆಯೊಳಕ್ಕೆ ಸೇರ್ಪಡೆ ಮಾಡೋದಕ್ಕೆ ಪ್ರಯತ್ನಿಸಲಾಗುತ್ತೆ.
ಹ್ಞೂ
ಒಂದು ವೇಳೆ ಬಂದರೆ ಮೂರು ತಿಂಗಳಿಗೆ ಔಷಧಿಯನ್ನು ಉಚಿತವಾಗಿ ಕೊಡ್ತೀವಿ. ಒಂದು ವೇಳೆ ಬರಲಿಲ್ಲ, ಇಲ್ಲಪ್ಪ ನಾವು ಅಲ್ಲೇ ತಗೊಳ್ತೀವಿ ಅಂದರೆ ಅವರನ್ನು ಅಲ್ಲೇ ತಗೊಳ್ಳೋದಕ್ಕೆ ಹೇಳ್ತೀವಿ. ಆದರೆ ಎನ್ ಸಿ ಡಿ ಅಂತ ಪೋರ್ಟಲ್ ಇದೆ, ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಪೋರ್ಟಲ್, ಅಸಾಂಕ್ರಾಮಿಕ ರೋಗಗಳ ತಂತ್ರಾಂಶ, ಅಲ್ಲಿ ಸಂಪೂರ್ಣ ಮಾಹಿತಿಯನ್ನು ಗಣಕೀಕರಣ ಮಾಡಲಾಗುತ್ತೆ.
ಹ್ಞೂ ಅದನ್ನು ಅವರೇ ಮಾಡಬೇಕಾ, ನೀವು ಮಾಡ್ತೀರಾ?
ನಮ್ಮ ಸಮುದಾಯ ಆರೋಗ್ಯ ಕಾರ್ಯಕರ್ತರು ಮಾಡ್ತಾರೆ. ರೋಗಿಗಳ ಮಾಹಿತಿಯನ್ನು ಇಲ್ಲಿದ್ದರೂ ಮಾ ಇದನ್ನು ಮಾಡ್ತೀವಿ, ಸರ್ಕಾರಿ ವ್ಯವಸ್ಥೆಯಲ್ಲಿ ಇರೋರನ್ನು ಇಲ್ಲದೇ ಇರೋರನ್ನು ಕೂಡ ಇದು ಹೊಸ ಕಾರ್ಯಕ್ರಮ ಗೃಹ ಆರೋಗ್ಯ ಯೋಜನೆ ಅಂತೇಳಿ ನಮಗೆ ಆಗಸ್ಟಿಂದ ಮನೆ ಮನೆ ಭೇಟಿಯನ್ನು ಮಾಡ್ತಾರೆ.
ಮಾಡ್ತೀರಿ. ಹಾಂ ಸರ್.
ಮನೆ ಮನೆ ಭೇಟಿಯನ್ನು ಮಾಡಿ ಎಲ್ಲಿ ಪಟ್ಟಿಯನ್ನು ಮಾಡಿಕೊಂಡು ಇದನ್ನು ವ್ಯವಸ್ಥೆಯನ್ನು ಕ್ರಮಾನುಸಾರ ಹಾಗೂ ವ್ಯವಸ್ಥಿತ ರೀತಿಯಲ್ಲಿ ಅನುಷ್ಠಾನ ಮಾಡೋದಕ್ಕೆ ಮಾನ್ಯ ಈಗ ನಮಗೆ ಮಾನ್ಯ ಆರೋಗ್ಯ ಸಚಿವರೇ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಸೊ ಅವರ ನಿರ್ದೇಶನ ಹಾಗೂ ಇದರಿಂದ ನಾವು ಅದನ್ನು ಅನುಷ್ಠಾನ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳು ನಡೆದಿದೆ.
ಈಗ ಅಸಾಂಕ್ರಾಮಿಕ ರೋಗಗಳು ಅಂತ ಹೇಳುವಾಗ ಕೆಲವು ದೊಡ್ಡ ರೋಗಗಳು ಅಂತ ನಾವು ಕರಿತೀವಿ. ಅಂತ ಹೇಳಿದರೆ ಸ್ವಲ್ಪ ಖರ್ಚು ಬರುವಂಥ ರೋಗಗಳು. ಉದಾಹರಣೆಗೆ ಕ್ಯಾನ್ಸರ್ ಇರ್ಬೋದು ಅಥವಾ ಹಾರ್ಟ್ ಅಥವಾ ಹೃದ್ರೋಗ ಇರ್ಬೋದು, ಇದರಲ್ಲಿ ಆಪರೇಷನ್ ಅಥವಾ ಚ ಶಸ್ತ್ರಚಿಕಿತ್ಸೆ ಬೇಕು ಅಂತ ಆದರೆ ಆವಾಗ ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗ್ತದೆ. ಹಳ್ಳಿಯವರಿಗೆ ಇದನ್ನು ಮಾಡುವಂಥ ಒಂದು ಕೆಲವು ಸಲ ನಮಗೆ ಅಷ್ಟು ಸಾಧ್ಯ ಇಲ್ಲ ಅಂತ ಅಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿಯಲ್ಲಿ ಇದಕ್ಕೆ ಒಂದು ಸಹಾಯವನ್ನು ಮಾಡ್ತದೆ ಸರ್?
ನಮ್ಮಲ್ಲಿ P M J A Y C M A R K ಅಂತ ಪ್ರೋಗ್ರಾಮ್ ಇದೆ. ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ, ಮುಖ್ಯಮಂತ್ರಿಗಳ ಆರೋಗ್ಯ ಯೋಜನೆ ಅಂತ.
ಹ್ಞೂ
ಅಂದರೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಅನುದಾನದಿಂದ ಆಗ್ತಾ ಇರೋದ್ರಿಂದ ಎರಡೂ ಇದು ಹೇಳಿ ಮಾಡ್ತಿರುವಂಥದ್ದು.
ಹ್ಞೂ
ಸಾಮಾನ್ಯವಾಗಿ ಇದನ್ನು ಎ ಬಿ ಆರ್ ಕೆ ಅಂತ, ಆಯುಷ್ಮಾನ್ ಭಾರತ್ ಸ್ಕೀಮ್ ಅಂತ ಹೇಳ್ತೀವಿ.
ಹಾಂ ಹ್ಞೂ
ಇಲ್ಲಿ ಆಯುಷ್ಮಾನ್ ಸ್ಕೀಮ್ ಒಳಗೆ ನಾಲ್ಕು ಹಂತಗಳ ಚಿಕಿತ್ಸಾ ಪದ್ಧತಿ. ಒಂದು ಪ್ರಾಥಮಿಕ ಹಂತ, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮಾಡ್ತಾರೆ. ಎರಡನೇದರಲ್ಲಿ ಸಿಂಪಲ್ ಹಾಗೂ ಕಾಂಪ್ಲೆಕ್ಸ್ ಅಂತಿದೆ. ಸಿಂಪಲ್ ಅಂತಂದರೆ ಈಗ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಈಗ ಅಪೆಂಡಿಸೈಟಿಸ್ ಆಯಿತು, ಅದನ್ನು ಚಿಕಿತ್ಸೆ ಪಡ್ಕೊಳ್ಬೇಕು.
ಹ್ಞೂ
ಖಾಸಗಿ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ ನಿಮಗೆ ರಿಯಂಬರ್ಸ್ಮೆಂಟ್ ಆಗೋದಿಲ್ಲ, ಸರ್ಕಾರದಿಂದ ಅನುದಾನ ಬರಲ್ಲ.
ಹ್ಞೂ
ಅದೇ ಸರ್ಕಾರಿ ವ್ಯವಸ್ಥೆಯಲ್ಲೇ ಮಾಡಬೇಕು ಸಿಂಪಲ್ ಸೆಕೆಂಡ್ರಿಗೆ. ಸೆಕೆಂಡ್ರಿ ಕಾಂಪ್ಲಿಕೇಟೆಡ್ ಅಥವಾ ಕಾಂಪ್ಲೆಕ್ಸ್ ಆದರೆ, ಉದಾಹರಣೆಗೆ ಅಪೆಂಡಿಸೈಟಿಸ್ ಆಗಿತ್ತು, ಅದು ಈಗ ರಪ್ಚರ್ ಆಯಿತು, ಅವಾಗ ಎಮರ್ಜೆನ್ಸಿ ಇದು, ಸೊ ಅದಕ್ಕೆ ಬರುತ್ತೆ.
ಹ್ಞೂ
ಸಾಮಾನ್ಯವಾಗಿ ತಾಲೂಕು ಆಸ್ಪತ್ರೆಗಳ ಹಂತದಲ್ಲಿ ಮಾಡುವಂಥ ಎಲ್ಲ ಚಿಕಿತ್ಸೆಗಳನ್ನು ಸಾರ್ವಜನಿಕರು ಸರ್ಕಾರಿ ವ್ಯವಸ್ಥೆಯಲ್ಲೇ ಮಾಡ್ಕೊಳ್ಬೇಕು.
ಹ್ಞೂ
ಖಾಸಗಿ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ ಸರ್ಕಾರದಿಂದ ನೆರವು ಸಿಗಲ್ಲ.
ಹ್ಞೂ
ಇದು ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆಗೆ ಸೆಕೆಂಡ್ರಿ ಕಾಂಪ್ಲೆಕ್ಸಲ್ಲಿ ಮಾತ್ರ ಬರುತ್ತೆ, ಖಂಡಿತ ಬರುತ್ತೆ. ಅದರಲ್ಲಿ ಪ್ರೊ ಸಾವಿರದ ಆರುನೂರ ಐವತ್ತು ಪ್ರೊಸೀಜರ್ಗಳಿದ್ದಾವೆ ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಒಳಗೆ.
ಹ್ಞೂ
ಟರ್ಷಿರಿ ಅಂತ ಇದೆ. ಟರ್ಷಿರಿ ಅಂತಂದರೆ ಈಗ ತಾವು ಆಗಲೇ ಹೇಳ್ತಾ ಇದ್ರಿ, ಹೃದ್ರೋಗ ಸಂಬಂಧ, ನ್ಯೂರಾಲಜಿಕಲ್ ಅಥವಾ ನರದ ಪಾರ್ಶ್ವವಾಯು ಪೀಡಿತರ ಸಡನ್ನಾಗಿ ಸ್ಟ್ರೋಕ್ ಆಗುತ್ತೆ, ಪ್ರಜ್ಞೆ ತಪ್ತಾರೆ, ಅಥವಾ ಶ್ವಾಸಕೋಶದ ಸಮಸ್ಯೆ ಆಗುತ್ತೆ, ಅಥವಾ ಕಿಡ್ನಿ ಸಮಸ್ಯೆ ಆಗುತ್ತೆ, ಈಗ ರಿನಲ್ ಫೇಲ್ಯೂರ್ ಆಗಿಬಿಡ್ಬೋದು, ಅಥವಾ ಕಿಡ್ನಿ ಆಪ್ರೇಷನ್ ಮಾಡಬೇಕು. ಈ ರೀತಿಯ ಟರ್ಷಿರಿ ಸೂಪರ್ ಸ್ಪೆಷಾಲಿಟಿ ವಿಶೇಷ ತಜ್ಞತೆಯ ಸೇವೆ ಬೇಕು ಅಂತಂದರೆ ಅದಕ್ಕೆ ಸರ್ಕಾರಿ ಆಸ್ಪತ್ರೆಗಳಿಂದ ಶಿಫಾರಸು ಬೇಕು, ರೆಫರಲ್ ಬೇಕು.
ಹ್ಞೂ
ಈಗ ಉದಾಹರಣೆಗೆ ವೆನ್ಲಾಕಿಂದ ಕೊಡಬೇಕು, ಅಥವಾ ಕೆಲವು ಸಂದರ್ಭಗಳಲ್ಲಿ ತಾಲೂಕು ಆಸ್ಪತ್ರೆಗಳಿಂದ ಕೂಡ ಕೊಡ್ಬೋದು. ನಾಲ್ಕನೇದು ಎಮರ್ಜೆನ್ಸೀಸ್, ತುರ್ತು ಸಂದರ್ಭ. ಇದರ ಈಗ ಆಕ್ಸಿಡೆಂಟ್ ಆಗಿರುತ್ತೆ, ಯಾರಿಗೆ ಹೆಡ್ ಇಂಜುರಿ ಆಗಿರುತ್ತೆ ಅಂತ, ಅಥವಾ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಜೀವ ಹೋಗ್ತಾ ಇದೆ, ಅಂಥವ್ರಿಗೆ ರೆಫರಲ್ ಅಗತ್ಯ ಇಲ್ಲ.
ಹ್ಞೂ
ಇಲ್ಲಿ ನೇರವಾಗಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೋದು. ಅದು ಏನು ಈಗ ನಾನು ಸಾವಿರದ ಆರುನೂರ ಐವತ್ತು ಅಂತ ಏನು ಹೇಳಿದೆ, ಪ್ರತಿಯೊಂದು ಪ್ರೊಸೀಜರ್ಗೂ ಸರ್ಕಾರ ಇಂತಿಷ್ಟು ಅಂತ ಹೇಳ್ಬಿಟ್ಟು ಅದಕ್ಕೆ ಮೊತ್ತವನ್ನು ನಿಗದಿಪಡಿಸಿದೆ. ಈಗ ಆ್ಯಂಜಿಯೋಪ್ಲಾಸ್ಟಿ ಮಾಡಬೇಕು, ಇಂತಿಷ್ಟು ಅಂತ ಹಾಕಿದ್ದಾರೆ. ಸೊ ಅದಕ್ಕೆ ತಕ್ಕಂತೆ ಯಾವ ಖಾಸಗಿ ಆಸ್ಪತ್ರೆ ಈ ವ್ಯವಸ್ಥೆಯೊಳಗೆ ನೋಂದಾಯಿಸ್ಕೊಂಡಿರುತ್ತೋ, ಎಂಪ್ಯಾನಲ್ ಎಂಪ್ಯಾನಲ್ಮೆಂಟ್ ಅಂತ ಹೇಳ್ತೀವಿ, ಅಂಥವರಿಗೆ ಇದು ಅನ್ವಯಿಸುತ್ತೆ.
ಇದನ್ನು ಯಾವ ರೀತಿಯಲ್ಲಿ ಎನ್ರೋಲ್ ಮಾಡುವಂಥ ಇದು?
ಭಾಳ ಸಿ ಸುಲಭ ಇದು, ಭಾಳ ಸರಳ ಕೂಡ. ಇದು ಒಂದು ಆ್ಯಪ್ ಕೂಡ ಇದೆ, ಆ್ಯಪು ಅಥವಾ ಒಂದು ಪೋರ್ಟಲ್ ಕೂಡ ಇದೆ. ಸೊ ಅದನ್ನು ನಾವು ಈಗ ಜಾಲತಾಣದಲ್ಲಿ ಹಾಕಿದ್ರೆ ಜನಗಳಿಗೆ ಅನುಕೂಲ ಆಗ್ಬೋದು. ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡೋದು, ಸ್ವಯಂ ನಾವು ನೋಂದಾಯಿಸ್ಕೊಳ್ಳೋ ಅಂಥದ್ದು ವ್ಯವಸ್ಥೆ ಇದೆ. ಅಥವಾ ನಮ್ಮ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅವರು ಹೋದರೆ ಕೇವಲ ಮೂರು ವಸ್ತುಗಳು ಬೇಕಾಗ, ಒಂದು ಆಧಾರ್ ಕಾರ್ಡ್ ಬೇಕು, ಇನ್ನೊಂದು ರೇಷನ್ ಕಾರ್ಡ್ ಬೇಕು, ಮೂರನೇದು ಆಧಾರ್ ಕಾರ್ಡಿಗೆ ನೋಂದಾಯಿತ ಮೂ ದೂರವಾಣಿ ಸಂಖ್ಯೆ ಬೇಕು, ಒ ಟಿ ಪಿ ಬರುತ್ತೆ. ಅಥವಾ ನಾವು ಇನ್ನೊಂದು ಮಾಡಿದ್ದೀವಿ, ಸರ್ಕಾರ ಏನು ಹೇಳಿದೆ ಅಂದರೆ ಬಯೋಮೆಟ್ರಿಕ್ ಡಿವೈಸ್ ತಗೊಳ್ಳೋದು ಕೇಳಿದೆ. ಸೊ ಬಯೋಮೆಟ್ರಿಕ್ ಡಿವೈಸನ್ನು ಎಲ್ಲ ಆಯುಷ್ಮಾನ್ ಆರೋಗ್ಯ ಮಂದಿರಗಳ ಹಂತದವರೆಗೂ ಕೊಡಿಸ್ತಾ ಇದ್ದೀವಿ ನಾವು. ಅಲ್ಲೇ ತೊಗೊಳ್ಳೋದಕ್ಕೆ ತಗೊಂಡ್ರೆ ಅವರು ಈ ತಮ್ಮ ಕೊಟ್ಟರೆ ಸಾಕು, ಅದು ಬಯೋಮೆಟ್ರಿಕ್ ಇರೋದ್ರಿಂದ ಆಧಾರ್ ಡೀಟೇಲ್ಸ್ ಎಲ್ಲ ಬರುತ್ತೆ, ಆಮೇಲೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾರೆ. ಇದರಲ್ಲಿ ಒಂದು ಕಾರ್ಡು ತಗೊಂಡ್ರೆ ಒಳ್ಳೆಯದು. ಒಂದು ವೇಳೆ ಕಾರ್ಡ್ ಇಲ್ಲ ಅಂದರೂ ಕೂಡ ಯಾವುದೋ ಹಾಸ್ಪಿಟ್ಲಿಗೆ ಹೋಗಿರ್ತೀರ, ನಿಮಗೆ ಕಾರ್ಡು ಇಲ್ಲ, ಮಾಡಿಸಿಲ್ಲ ನೀವು, ಒಂದು ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡು, ಫೋನ್ ನಂಬರ್ ಅಷ್ಟಿದ್ರೆ ಸಾಕು, ಅಲ್ಲೇ ಎಂಟ್ರಿ ಮಾಡ್ತಾರೆ. ಕಾರ್ಡ್ ಕಡ್ಡಾಯವಾಗಿ ಬೇಕಂತ ಏನಿಲ್ಲ. ಇದರಲ್ಲಿ ಇನ್ನೊಂದು ನಾನು ಹೇಳಲೇಬೇಕು, ಬಿ ಪಿ ಎಲ್ ಕಾರ್ಡುದಾರರಿಗೆ ವಾರ್ಷಿಕ ಐದು ಲಕ್ಷಗಳ ಚಿಕಿತ್ಸಾ ವೆಚ್ಚವನ್ನು ಒಂದು ಕುಟುಂಬಕ್ಕೆ, ಐದು ಜನ ಇರೋ ಕುಟುಂಬಕ್ಕೆ ಭರಿಸೋದಕ್ಕೆ ಅವಕಾಶ ಇದೆ. ಎ ಪಿ ಎಲ್ ಕಾರ್ಡುದಾರರಿಗೆ ಚಿಕಿತ್ಸೆಯಲ್ಲಿ ಶೇಕಡ ಮೂವತ್ತರಷ್ಟನ್ನು ಸರ್ಕಾರ ಭರಿಸುತ್ತೆ, ಇನ್ನು ಶೇಕಡ ಎಪ್ಪತ್ತರಷ್ಟನ್ನು ರೋಗಿ ಭರಿಸಬೇಕು ಇದರಲ್ಲಿ, ಈ ಸ್ಕೀಮ್ ಒಳಗೆ.
ಹ್ಞೂ ಹ್ಞೂ ಆದ್ದರಿಂದ ಎಲ್ಲರೂ ಕೂಡ ಇದರಲ್ಲಿ ಯಾರು ಇದ್ದರೂ ಕೂಡ ಇದರಲ್ಲಿ ಎನ್ರೋಲ್ ಮಾಡಿಸ್ಬೋದು.
ಖಂಡಿತವಾಗ್ಲು ಖಂಡಿತವಾಗ್ಲು ಅದೇ ಬೇಸಿಕ್ ಬೇಕಾಗಿರೋದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಆ ಆಧಾರ್ಗೆ ನೋಂದಣಿ ಆಗಿರೋ ಫೋನ್ ನಂಬರ್ ಅಷ್ಟೇ.
ಹ್ಞೂ ಅಂತ ಹೇಳಿದರೆ ಇದರಲ್ಲಿ ಇಷ್ಟೇ ಇವರಿಗೆ ಆದಾಯ ಇಷ್ಟೇ ಇರಬೇಕು ಹಾಗೇನೂ ಇಲ್ಲ.
ಹಾಗೇನಿಲ್ಲ ಹಾಗೇನಿಲ್ಲ.
A P L B P L ಮಾತ್ರ.
ಹೌದು ಹೌದು. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಕಾರ್ಯಕ್ರಮ ಅಂತ ಪ್ರಾರಂಭ ಆಗಿದೆ. ಅದರಲ್ಲಿ ಏನಪ್ಪ ಅಂತಂದರೆ ಎಲ್ಲ ತಾಲೂಕು ಹಾಸ್ಪಿಟ್ಲ್ಗಳನ್ನು ನಾವು ಈ ಹೃದ್ರೋಗಕ್ಕೆ ಸಂಬಂಧಪಟ್ಟ ಹೃದಯಾಘಾತ ಆದಾಗ ಅವರಿಗೆ ಅಲ್ಲಿ ಇ ಸಿ ಜಿಯನ್ನು ಮಾಡಲಾಗುತ್ತೆ. ಕೂಡಲೇ ಅದನ್ನು ಒಂದು ನಿಗದಿತ ಆಸ್ಪತ್ರೆ, ಒಂದು ವೆನ್ಲಾಕ್ ಹಾಸ್ಪಿಟ್ಲಿಗೆ ಕಳಿಸಾಗುತ್ತೆ. ಅಲ್ಲಿ ಎಕ್ಸ್ಪರ್ಟ್ ನೋಡಿ ಇಮಿಡಿಯೇಟಾಗಿ ಏನು ಚಿಕಿತ್ಸೆ ಮಾಡಬೇಕು ಅಂತ ತಿಳಿಸ್ತಾರೆ. ಚಿಕಿತ್ಸೆ ಇಲ್ಲೇ ಆಗುತ್ತೆ. ನಮ್ಮಲ್ಲಿ ಬಂಟ್ವಾಳ ಎಲ್ಲ ತಾಲೂಕು ಆಸ್ಪತ್ರೆ ಏನಿದೆ ಈ ಕಾರ್ಯಕ್ರಮದ ವ್ಯಾಪ್ತಿಯಲ್ಲಿದ್ದಾವೆ. ನಾವು ಇದುವರೆಗೆ ಸಾಕಷ್ಟು ರೋಗಿಗಳನ್ನು ಪರೀಕ್ಷೆ ಕೂಡ ಮಾಡಿದ್ದೀವಿ, ಹಲವಾರು ಜೀವಗಳನ್ನು ಉಳಿಸಿದ್ವಿ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು.
ಇದೀಗ ಈ ಫೆಸಿಲಿಟಿಗಳ ಬಗ್ಗೆ ಹೇಳಿದ್ರಿ. ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದರೆ, ಪ್ರತಿ ಸಲ ಹೋಗಿ ಚೆಕ್ ಮಾಡುವಾಗ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಥವಾ ಎಲ್ಲ ಏನಾದರೂ ಒಂದು ಕಾಯಿಲೆಗೆ ನಾವು ಅದಕ್ಕೆ ಹೈಯರ್ ರೆಫರಲ್ಲಿಗೆ ಮಾಡ್ತಾರೆ, ತಾಲೂಕು ಕೇಂದ್ರಗಳಿಗೆ ಅಥವಾ ವೆನ್ಲಾಕ್ ಆಸ್ಪತ್ರೆಗೆ. ಈ ಎರಡು ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಗಳು ಕೂಡ ಲಭ್ಯವಿದೆಯಾ ಸರ್?
ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನಮಗೆ ಮೂಲಭೂತವಾಗಿ ಏನು ಸ್ಥಳೀಯವಾಗಿ ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಏನು ಬೇಕಾಗುತ್ತೆ ಅಲ್ಲಿಗೆ ಖಂಡಿತವಾಗ್ಲೂ ಅಗತ್ಯಕ್ಕೆ ಇರುವಂಥ ಚಿಕಿತ್ಸೆಯನ್ನು ಅಲ್ಲೇ ಮಾಡ್ತಾರೆ. ಈಗ ಸಣ್ಣ ಪುಟ್ಟ ಜ್ವರ ಬರುವಂಥದ್ದು ಇರ್ಬೋದು, ಅಥವಾ ಅವರಿಗೆ ಈಗ ಅಸಾಂಕ್ರಾಮಿಕ ರೋಗಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಲ್ಲಿ ಸ್ಥಳೀಯವಾಗಿ ಎಲ್ಲ ಚಿಕಿತ್ಸೆ ಇದೆ, ಪ್ರಾಥಮಿಕ ಚಿಕಿತ್ಸೆ ಇದೆ. ಒಂದು ವೇಳೆ ರಕ ರಕ್ತದೊತ್ತಡ ಜಾಸ್ತಿ ಆಯಿತು ಅಥವಾ ಸಕ್ಕರೆ ಕಾಯಿಲೆ ಜಾಸ್ತಿ ಆಯಿತು, ಒಬ್ಬರ ಫಿಸಿಷಿಯನ್ ಅವರ ಒಪಿನಿಯನ್ ಅಗತ್ಯ ಇದೆ ಅಂತಂದರೆ ಅವರು ಅವರ ಹತ್ತಿರದ ತಾಲೂಕು ಆಸ್ಪತ್ರೆಗೆ ಅವ್ರನ್ನ ಶಿಫಾರಸ್ ಮಾಡಿದ್ರೆ ನಮ್ಮಲ್ಲಿ ಎಲ್ಲ ತಾಲೂಕು ಹಾಸ್ಪಿಟಲ್ ಫಿಸಿಷಿಯನ್ಸ್ ಇದ್ದಾರೆ, ಚಿಕಿತ್ಸೆ ನಡೆಯುತ್ತೆ. ಒಂದು ಮಾತು ಇಲ್ಲಿ ನಾನು ಹೇಳಬೇಕು, ಎಲ್ಲ ತಾಲೂಕು ಆಸ್ಪತ್ರೆ ಡಯಾಲಿಸಿಸ್ ಸೇವೆ ಇದೆ ನನ್ನಲ್ಲಿ, ಅದು ಇಡೀ ರಾಜ್ಯದಲ್ಲಿದೆ. ಮೊಟ್ಟ ಮೊದಲು ಕಳೆದ ಬಾರಿ ಇದ್ದ ಏಜೆನ್ಸಿಗೆ ಬದಲಾಗಿದೆ. ಜನವರಿ ಒಂದರಿಂದ ನಾವು ಡಯಾಲಿಸಿಸ್ ಸೇವೆಯನ್ನು ಒಂಬತ್ತು ಕೇಂದ್ರಗಳಲ್ಲಿ ಮಾಡ್ತಾಯಿದ್ದೀವಿ. ವೆನ್ಲಾಕ್ ಆಸ್ಪತ್ರೆಯಿಂದ ಹಿಡಿದು ಸುಳ್ಯ, ಬೆಳ್ತಂಗಡಿ, ಬಂಟ್ವಾಳ, ಪುತ್ತೂರು, ಮೂಡೆಬಿದಿರಿ, ಮುಲ್ಕಿ, ಉಲ್ಲಾಳ ಹಾಗೂ ಕಡಬ ಈ ಇಷ್ಟು ಕೇಂದ್ರಗಳಲ್ಲಿ ಡಯಾಲಿಸಿಸ್ ಯಂತ್ರಗಳನ್ನು ನಾವು ಎಪ್ಪತ್ತ ಎರಡು ಡಯಾಲಿಸಿಸ್ ಯಂತ್ರ ಇದೆ. ಸಂಪೂರ್ಣ ಉಚಿತ, ಅವರ ರಕ್ತ ಪರೀಕ್ಷೆಯಿಂದ ಹಿಡಿದು ಎಲ್ಲ ಸಂಪೂರ್ಣ ಉಚಿತವಾಗಿ ಆಗ್ತಾ ಇದೆ.
ಹ್ಞೂ
ರೋಗಿಗಳಿಗೂ ಕೂಡ ಮೊದಲಿದ್ದ ಕಿರಿಕಿರಿ ಇಲ್ಲ. ಒಂದು ವಿಶೇಷ ಈಗಿನ ಇದರಲ್ಲಿ ವ್ಯವಸ್ಥೆಯಲ್ಲಿ ಏನಪ್ಪ ಅಂದರೆ, ಪ್ರತಿ ಡಯಾಲಿಸಿಸ್ ಮಾಡುವ ರೋಗಿಗೆ ಸಿಂಗಲ್ ಯೂಸ್ ಡಯಾಲೈಸರ್ ಅಂತ ಮಾಡ್ತೀವಿ. ಅಂದರೆ ಏಕಬಳಕೆ ಡಯಾಲೈಸರ್. ಅದನ್ನು ಮತ್ತೆ ಮರುಬಳಕೆ ಮಾಡಲ್ಲ. ಮೊದಲೆಲ್ಲ ಮರುಬಳಕೆ ಮಾಡ್ತಾಯಿದ್ರು, ಅದರಿಂದ ಬೇರೆ ಬೇರೆ ಸೋಂಕುಗಳು ರೋಗಿಗೆ ಬರೋ ಸಾಧ್ಯತೆ ಇತ್ತು. ಈಗ ಅವೆಲ್ಲ ಇಲ್ಲ, ಸಿಂಗಲ್ ಯೂಸ್ ಡಯಾಲೈಸರ್ ಮಾಡ್ತಾರೆ. ಸರ್ಕಾರ ಈ ಯೋಜನೆಗೆ ಒಂದು ಬಾರಿ ಡಯಾಲೈಸ್ ಮಾಡಿದ್ರೆ ಸಾವಿರದ ಐನೂರ ಎಪ್ಪತ್ತ್ಮೂರು ರೂಪಾಯಿ ಖರ್ಚು ಮಾಡ್ತಾಯಿದೆ ಸರ್ಕಾರ.
ಹಾಂ ಸರಿ.
ತುಂಬ ಅನುಕೂಲ ಆಗ್ತಾಯಿದೆ.
ಇದರಲ್ಲಿ ನೋಂದಣಿ ಮಾಡಬೇಕಾಗ್ತದೆ ಹೇಗೆ?
ಈಗಾಗಲೇ ಒಂದು ಸ್ಟ್ರೀಮ್ಲೈನ್ ಆಗಿದೆ. ನನ್ನ ಹತ್ರ ಏನು ರೋಗಿಗಳಿದ್ದಾರೆ, ಸೊ ಈಗಾಗಲೇ ಅಲ್ಲಲ್ಲಿ ಈಗ ಎಲ್ಲಿ ಸ್ಥಳೀಯವಾಗಿ ಎಲ್ಲೆಲ್ಲ ಅವಕ್ಕೆ ಈಗ ಪುತ್ತೂರಿದ್ದು ಪುತ್ತೂರಲ್ಲಿ ಮಾಡ್ತಾರೆ, ಕಡಬ ಸುತ್ತಮುತ್ತ ಅವರೇ ಅಲ್ಲೇ ಆಗ್ತಾರೆ, ಬೆಳ್ತಂಗಡಿ ಇದ್ದರೆ ಅಲ್ಲಲ್ಲೇ ಆಗುತ್ತೆ.
ಹ್ಞೂ ಅಲ್ಲೇ.
ಮೊದಲೆಲ್ಲ ತುಂಬ ಸಮಸ್ಯೆ ಇತ್ತು. ಈಗೇನೇನು ಮಾಡಿದ್ದೀವಿ ಅಂತಾರೆ, ಸ್ಥಳೀಯ ಎಲ್ಲಿ ಸ್ಥಳೀಯ ಆಸ್ಪತ್ರೆ ಅವರಿಗೆ ಹತ್ತಿರ ಆಗುತ್ತಾ ಅಲ್ಲಿ ಹೋಗಿ ನೋಂದಾವಣೆ ಮಾಡಿಕೊಂಡು ಈಗ ಈಗಾಗಲೇ ಒಂದು ಸ್ಟ್ರೀಮ್ಲೈನ್ ಆಗಿ ಹೋಗಿದೆ.
ಹಾಂ ಸರಿ. ಅಸಂಕ್ರಾಮಿಕ ರೋಗಗಳ ಬಗ್ಗೆ ನಾವು ಮಾತಾಡ್ತಾ ಇರುವಾಗ ಇತ್ತೀಚಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳ ಹಾವಳಿ ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ.
ಹೌದು
ಡೆಂಗ್ಯೂ ಅನ್ನುವಂಥದ್ದು ಇಡೀ ರಾಜ್ಯವನ್ನು ವ್ಯಾಪಿಸಿದೆ ಅಂತ ಹೇಳ್ತಾರೆ.
ಹೌದು,
ನಮ್ಮ ದಕ್ಷಿಣ ಕನ್ನಡ ಕರಾವಳಿಗೆ ಸಂಬಂಧಪಟ್ಟಂತೆ ಮಲೇರಿಯಾ ಇದೆಲ್ಲ ಮೊದಲಿಂದಲೂ ಇರುವಂತಹ ರೋಗಗಳು. ಯಾವ ರೀತಿಯಲ್ಲಿ ಇದು ಈ ಪರಿಸ್ಥಿತಿ ಈಗ ಇದೆ ಸರ್?
ಇದು ಭಾಳ ಪ್ರಮುಖವಾದ ಮತ್ತು ಒಳ್ಳೆಯ ಪ್ರಶ್ನೆ ಅಂತ ನಾನು ಭಾವಿಸ್ತೇನೆ. ಏಕೆಂದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಏನಾಗಿದೆ ಅಂತಂದರೆ ಇಡೀ ರಾಜ್ಯಾದ್ಯಂತ ತುಂಬ ಮಳೆ ಆಗ್ತಾ ಇದೆ. ಮಳೆ ಆಗ್ತಾ ಇರೋದು ಒಂದಾದರೆ, ಆದರೆ ಬಿಟ್ಟು ಬಿಟ್ಟು ಮಳೆ ಆಗ್ತಾ ಇದೆ.
ಹ್ಞೂ
ಈ ಬಿಟ್ಟು ಬಿಟ್ಟು ಮಳೆ ಆಗೋದ್ರಿಂದ ಏನು ಏನಾಗುತ್ತೆ ಅಂದರೆ ಮಳೆ ನೀರು ಅಲ್ಲಲ್ಲಲ್ಲಲ್ಲಿ ನಿಂತು ಶೇಖರಣೆ ಆಗ್ತಾಯಿದೆ. ಮೊದಲು ಡೆಂಗ್ಯೂ ಬಗ್ಗೆ ಮಾತಾಡ್ಬಿಡೋಣ ನಾವು.
ಹ್ಞೂ
ಡೆಂಗ್ಯೂ ಸೊಳ್ಳೆ ಈಡೀಸ್ ಈಜಿಪ್ಟೈ ಅನ್ನೋ ಒಂದು ಸೊಳ್ಳೆ, ಇದು ನಿಂತ ಶುದ್ಧ ತಿಳಿ ನೀರಿನಲ್ಲಿ ಸಣ್ಣ ಸಣ್ಣ ನೀರಿನ ಮೂಲಗಳಲ್ಲಿ ತನ್ನ ವಂಶಾಭಿವೃದ್ಧಿಯನ್ನು ಹೊಂದುತ್ತೆ. ಸೊ ನಾನು ವಿವರವಾಗಿ ಹೇಳಬೇಕು ಅಂತಂದರೆ, ಈಗ ಡೆಂಗ್ಯೂ ಸೊಳ್ಳೆ, ಈಗ ನಾವು ಮನೆ ಒಳಾಂಗಣ ಮತ್ತು ಹೊರಾಂಗಣವನ್ನು ತೆಗೆದುಕೊಂಡ್ರೆ ಹೊರಾಂಗಣದಲ್ಲಿ ಘನತ್ಯಾಜ್ಯ ವಸ್ತುಗಳು ಭಾಳ ಇರ್ತವೆ. ಅದರಲ್ಲಿ ಟೈರ್ ಇರ್ಬೋದು, ಎಳೆನೀರಿನ ಬುರುಡೆ ಇರ್ಬೋದು, ಓಪನ್ ಮಾಡಿರ್ತಾರೆ ಅಂಥದ್ದಿರ್ಬೋದು, ಕುಡಿದ ಕಾಫಿ ಕಪ್ ಇರ್ಬೋದು, ಬೇರೆ ಬೇರೆ ತ್ಯಾಜ್ಯಗಳನ್ನು ನಾವು ಬೇರೆ ಬೇರೆ ಕಾರಣಗಳಿಗೆ ನಾವು ಬಯಲು ಹಾಕಿರ್ತೀವಿ. ಈ ತ್ಯಾಜ್ಯಗಳಲ್ಲಿ ನಿಂತ ನೀರು. ಎರಡನೇದು, ಮನೆಯ ಅಲಂಕಾರಕ್ಕೆ ನಾವು ಇಟ್ಟಿರುವಂಥ ಹೂದಾನಿಗಳ ಕಡೆಗೆ ತಟ್ಟೆ ಇಟ್ಟಿರ್ತೀವಿ, ಆ ತಟ್ಟೆಯಲ್ಲಿ ನೀರು ನಿಲ್ಲುತ್ತೆ, ಅಲ್ಲಿ ಬೆಳೆಯುತ್ತೆ. ಮನೆಯ ಮೇಲೆ ತಾರಸಿಯ ಮೇಲೆ ಸರಿಯಾದ ರೀತಿ ನೀರು ಹೋಗೋದಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ನೀರು ನಿಲ್ಲುತ್ತೆ, ಅಲ್ಲೂ ಕೂಡ ಸೊಳ್ಳೆ. ಬಹುಪ್ರಮುಖವಾಗಿ ನಾವು ಮಂಗಳೂರಿನ ಭಾಗದಲ್ಲಿ ಕೂಲರ್ಗಳನ್ನು ಬಳಸ್ತೇವೆ. ಕೂಲರ್ ಭಾಗ ನೀರಿರುತ್ತೆ, ಅಲ್ಲೂ ಕೂಡ ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಈ ನೀರು ನಿಲ್ಲದಂತೆ ನಾವು ನೋಡಿಕೊಂಡ್ರೆ, ಸೊಳ್ಳೆಯ ಉತ್ಪಾದನೆಯನ್ನು ನಾವು ತಡೆಗಟ್ಟಿದರೆ ಖಂಡಿತವಾಗ್ಲೂ ಡೆಂಗ್ಯೂ ಸೊಳ್ಳೆ ಜ್ವರವನ್ನು ತಡೆಗಟ್ಬೋದು. ಒಂದು ಡೆಂಗ್ಯೂ ಸೊಳ್ಳೆ ಅಥವಾ ಇಡೀಸ್ ಈಜಿಪ್ಟೈ ಸೊಳ್ಳೆ ಮೂವ ಇಪ್ಪತ್ತೆಂಟರಿಂದ ಮೂವತ್ತು ದಿವಸ ಜೀವಿಸುತ್ತೆ. ಒಂದು ಬಾರಿಗೆ ಅದು ನೂರೈವತ್ತರಿಂದ ಇನ್ನೂರು ಮೊಟ್ಟೆ ಇಡ್ಬೋದು. ಒಂದು ಬಾರಿ ಅಷ್ಟು ಮೊಟ್ಟೆ ಇಡೋ ಅಂಥದ್ದು ತನ್ನ ಜೀವಿತಾವಧಿಯಲ್ಲಿ ಕನಿಷ್ಠ ಒಂದು ಎಂಟರಿಂದ ಹತ್ತು ಅಥವಾ ಹದಿನೈದು ಬಾರಿ ಮೊಟ್ಟೆ ಇಡ್ಬೋದು. ಒಂದು ಹೇಳೋಣ, ಒಂದು ಒಂದೂವರೆ ಸಾವಿರ ಮೊಟ್ಟೆ ಇಡುತ್ತೆ ಅಂತ ಅಂದ್ಕೊಳ್ಳೋಣ ಜೀವಿತಾವಧಿಯಲ್ಲಿ. ಇಲ್ಲಿ ಗಮನಿಸಬೇಕಾದ ಅಂಶ ಏನಪ್ಪ ಅಂತಂದರೆ, ಈ ಸೊಳ್ಳೆ ಮೊಟ್ಟೆ ಇಟ್ಟಲ್ಲಿ ಒಂದು ವೇಳೆ ಅದು ಸೋಂಕಿತ ಸೊಳ್ಳೆಯಾಗಿದ್ದಲ್ಲಿ ಒಂದೂವರೆ ಸಾವಿರ ಮೊಟ್ಟೆಗಳಿಗೂ ಕೂಡ ವೈರಸ್ಸನ್ನು ಕಳಿಸುತ್ತೆ. ನಾವು ಇದಕ್ಕೆ ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ನಾನು ಒಂದು ಸೊಳ್ಳೆದಷ್ಟೇ ಹೇಳಿದೆ, ಎಷ್ಟು ಸೊಳ್ಳೆ ಇದ್ದಾವೆ, ಅಷ್ಟು ಸೊಳ್ಳೆ ಸೋಂಕಿತ ಸೊಳ್ಳೆ ಮೊಟ್ಟೆ ಇಟ್ಟರೆ ಅಷ್ಟು ರೋಗವನ್ನು ತರುವಂಥ ಸಾಮರ್ಥ್ಯನ ಹೊಂದಿರುತ್ತೆ.
ಹ್ಮ್
ಸೊ ಇದು ತಿಳ್ಬೇಕು. ಅದಕ್ಕೆ ನಾವೇನು ಮಾಡಿದ್ವಿ, ಸರ್ಕಾರ ಈ ಕಳೆದ ತಿಂಗಳಿಂದ ಡ್ರೈ ಡೇ ಫ್ರೈ ಡೇ ಅಂತ ಮಾಡಿದ್ದಾರೆ.
ಹ್ಮ್
ಅಂದರೆ ಒಣಗಲು ದಿನ ಅಂತ ಹೇಳ್ಬಿಟ್ಟು. ಕಾನ್ಸೆಪ್ಟ್ ಇಷ್ಟೇ. ನಾನು ಒಳಾಂಗಣದ ಹೇಳಿಲ್ಲ, ಬರೀ ಹೊರಾಂಗಣ ಅಷ್ಟೇ ಹೇಳಿದೆ. ಹೊ ಒಳಾಂಗಣದಲ್ಲಿ ಈಗ ನೀರಿನ ಅಭಾವ ಇದ್ದಾಗ ಏನು ಮಾಡ್ತೀವಿ, ತೊಟ್ಟಿಗಳು, ಡ್ರಮ್ಗಳು, ಬ್ಯಾರೆಗಳಲ್ಲಿ ನೀರು ಶೇಖರಣೆ ಮಾಡಿಟ್ಟಿರ್ತೀವಿ. ಈ ಶೇಖರಣೆ ಮಾಡಿರುವ ನೀರನ್ನು ಸರಿಯಾದ ರೀತಿ ಭದ್ರವಾಗಿ ಸೊಳ್ಳೆಗಳು ನುಸುಳದಂತೆ ಒಂದು ಬಟ್ಟೆ ಅಲ್ಲ ಮುಚ್ಚಳದ ಹಾಕಿ ಮುಚ್ಚಿಡಬೇಕು. ಮುಚ್ಚಲಿಲ್ಲ ಅಂದರೆ ಮೊಟ್ಟೆ ಇಡುತ್ತೆ, ಸೊಳ್ಳೆ ಮರಿ ಆಗುತ್ತೆ, ಸೊಳ್ಳೆ ಆಗ್ತವೆ. ಸೊ ಅದಕ್ಕೇನು ಮಾಡಬೇಕು, ಪ್ರತಿ ಶುಕ್ರವಾರ ನೀರಿನ ಶೇಖರಣೆ ವಸ್ತುಗಳನ್ನು ತಿಕ್ಕಿ ತೊಳೆದು ಒಣಗಿಸಿ ಒಂದು ದಿನ ಬಿಡುವು ಕೊಟ್ಟು ನೀರು ತುಂಬಿಸ್ಕೊಳ್ಬೇಕು.
ಹ್ಮ್
ಅವಾಗೇನಾಗುತ್ತೆ, ನಾವು ಒಂದು ದಿವಸ ಬ್ರೇಕ್ ಮಾಡ್ದಂಗೆ ಆಗುತ್ತೆ, ಸೊಳ್ಳೆ ಮೊಟ್ಟೆ ಇಡೋಕ್ಕಾಗಲ್ಲ, ಸೊಳ್ಳೆಯ ಅಭಿವೃದ್ಧಿ ನಿಂತೋಗುತ್ತೆ.
ಹ್ಮ್
ಈ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಪ್ರತಿ ಎಲ್ಲ ನಾವೀಗ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ನಾವು ಭೇಟಿ ಮಾಡಿ ಅವರ ಸಹಕಾರವನ್ನು ಪಡೆದು, ಈಗ ಎ ಜೆ ಆಸ್ಪತ್ರೆಯಲ್ಲಿ ಮಾಡಿದ್ವು, ಎನ್ ಎಫ್ ಐ ಹಾಸ್ಪಿಟಲಲ್ಲಿ ಮಾಡಿದ್ವು, ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಮಾಡಿದ್ವು ನಾವು. ಅಂದರೆ ಅಲ್ಲಿ ಲಾರ್ವಾ ತಾಣಗಳು ಹುಡುಕಿ ಅದನ್ನು ನಿರ್ಮೂಲನೆ ಮಾಡೋಂಥದ್ದು. ಈಗ ಶುಕ್ರವಾರ ನಾನು ಫಾದರ್ ಮುಲ್ಲರ್ಸಲ್ಲಿ ಮಾಡ್ತಾಯಿದ್ದೀವಿ. ಈ ರೀತಿ ಇಡೀ ಜಿಲ್ಲೆಯಲ್ಲಿ ನಾವು ವ್ಯಾಪಕವಾಗಿ ಮಾಡ್ತಾಯಿದ್ದೀವಿ. ಡೆಂಗ್ಯೂ ಜ್ವರ ಲಕ್ಷಣಗಳೊಂದು ಎರಡು ಮೂರು ವರ್ಷ ಹೇಳ್ಬಿಡ್ತೀನಿ ನಾನು. ಸಾಮಾನ್ಯವಾಗಿ ತೊಂಬತ್ತೊಂಬತ್ತರಷ್ಟು ಯಾವುದೇ ಸ ಸಮಸ್ಯೆ ಇಲ್ಲದೆ ಆರೋಗ್ಯವಂತರಾಗ್ತಾರೆ, ಕಾಯಿಲೆ ಗುಣ ಆಗುತ್ತೆ ಶೇಕಡ ತೊಂಬತ್ತೊಂಬತ್ತರಷ್ಟು. ಆದರೆ ಶೇಕಡ ಒಂದರಷ್ಟು ಕಾಯಿಲೆ ಸ್ವಲ್ಪ ವಿಷಮ ಪರಿಸ್ಥಿತಿಗೆ ಹೋಗ್ಬೋದು, ಸಾವು ಸಂಭವಿಸುವ ಸಾಧ್ಯತೆ ಕೂಡ ಇರುತ್ತೆ. ಗಮನಿಸಬೇಕಾದ ಒಂದು ಅಂಶ ಎಂದರೆ ಡೆಂಗ್ಯೂ ವೈರಸ್ಸಲ್ಲಿ ನಾಲ್ಕು ವಿಧ ಇದೆ. ಸಾಮಾನ್ಯವಾಗಿ ಒಂದು ಯಾವುದಾದ್ರು ಒಂದು ವಿಧದಲ್ಲಿ ಸೋಂಕಾದರೆ ಅದು ನಮಗೆ ರೋಗ ನಿರೋಧಕ ಶಕ್ತಿ ಬರುತ್ತೆ. ಆದರೆ ಅದೇ ರೋಗಿಗೆ ಎರಡನೇ, ಮೂರನೇ ಅಥವಾ ನಾಲ್ಕನೇ ವಿಧದ ಸಬ್ಟೈಪ್ ಅಂತ ಹೇಳ್ತೀವಿ, ಅದೇನಾದ್ರು ಸೋಂಕಾದರೆ ರೋಗಿಯ ಕಾಂಪ್ಲಿಕೇಶನ್ ಅಥವಾ ಆತನಿಗೆ ಈ ಸಮಸ್ಯಾತ್ಮಕ ವಿಷಯಗಳು ತಂದು ಒಡ್ಡೋದು ಜಾ ಸಾಧ್ಯತೆ ಜಾಸ್ತಿ, ರೀಇನ್ಫೆಕ್ಷನ್ ಅಂತ ಹೇಳ್ತೀವಿ. ಸೊ ಏನು ಮಾಡಬೇಕು, ಸಿಂಪಲ್ ಚಿಕಿತ್ಸೆ ಭಾಳ ಸರಳ, ಯಾವುದೇ ನಿರ್ದಿಷ್ಟ ಔಷಧಿ ಇಲ್ಲದೇ ಇರೋದ್ರಿಂದ ಸಂಪೂರ್ಣ ವಿಶ್ರಾಂತಿ.
ಹ್ಮ್
ಎರಡನೇದು ಸಂಪೂರ್ಣ ಅತಿ ಹೆಚ್ಚು ದ್ರವರೂಪದ ಆಹಾರವನ್ನು ಜಾಸ್ತಿ ತಗೋಬೇಕು. ದ್ರವರೂಪದ ಆಹಾರ ನಾವು ತಗೊಳ್ಳೋದ್ರಿಂದ ದೇಹ ನಿರ್ಜಲೀಕರಣಕ್ಕೆ ಹೋಗಲ್ಲ, ಡಿಹೈಡ್ರೇಷನ್ ಆಗಲ್ಲ, ರೋಗಿಯ ಸ್ಥಿತಿ ವಿಷಮಗೊಳ್ಳುವುದಿಲ್ಲ. ಭಾಳ ಸಿಂಪಲ್. ಹಾಗೂ ನಿರಂತರವಾಗಿ ವೈದ್ಯಕೀಯ ಸಿಬ್ಬಂದಿಯ ಜೊತೆ ಸಂಪರ್ಕದಲ್ಲಿದ್ದರೆ ಈ ರೋಗ ಖಂಡಿತವಾಗಲೂ ಮಾರಣಾಂತಿಕ ಆಗುವುದಿಲ್ಲ. ಕೊನೆಯದಾಗಿ ಡೆಂಗ್ಯೂ ಜೋ ರೋಗಕ್ಕೆ ತಾವುಗಳೆಲ್ಲ ಕೇಳಿದರೆ ಪ್ಲೇಟ್ಲೆಟ್ಗಳು ಬೇಕು, ಪ್ಲೇಟ್ಲೆಟ್ ಇಲ್ಲ, ಬ್ಲೀಡಿಂಗ್ ಆಗ್ತಾ ಇದೆ, ಈ ರೀತಿಯೆಲ್ಲ ಆಗುತ್ತೆ ಅಂತ ಅಂದ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ ಈ ಡೆಂಗ್ಯೂ ಜೊತೆ ಅದೇ ಒಂದು ಪರ್ಸೆಂಟ್ ಆಗಲಿ ಅಂತ ನಾನು ಹೇಳಿದೆ, ಪ್ಲೇಟ್ಲೆಟ್ ಅಂಶ ಕಡಿಮೆ ಆಗೋದರ ಜೊತೆಗೆ ಹೀಮೋ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ, ಹಿಮೋಗ್ಲೋಬಿನ್ ಅಂಶ ಕೂಡ ಏರ್ಬೋದು.
ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ ಅಂದರೆ ಈ ಪ್ಲೇಟ್ಲೆಟ್ ಕಡಿಮೆ ಆಗೋದ್ರಿಂದ ಅಪ್ ಟು ಇಪ್ಪತ್ತು ಸಾವಿರ ಅಥವಾ ಹತ್ತು ಸಾವಿರದ ಹದಿನೈದು ಸಾವಿರದವರೆಗೂ ಏನು ಆತಂಕ ಇಲ್ಲ. ಹದಿನೈದು ಸಾವಿರಕ್ಕಿಂತ ಕೆಳಗಡೆ ಬಂದರೆ ಬ್ಲೀಡಿಂಗ್ ಆಗುತ್ತೆ, ಅದಕ್ಕೆ ಡೆಂಗ್ಯೂ ಹೆಮರೇಜಿಕ್ ಫೀವರ್ ಅಂತ ಹೇಳ್ತೀವಿ. Last one dengue shock syndrome, death ಸಾಧ್ಯತೆ ಜಾಸ್ತಿ ಅಲ್ಲಿ. ಇಲ್ಲಿ ಒಂದು ಮನವಿ ಸಾರ್ವಜನಿಕರಲ್ಲಿ ಏನಪ್ಪ ಅಂತಂದರೆ, ಸ್ವಯಂ ಔಷಧಿಗಳನ್ನು ತಾವು ದ ತಗೋಬೇಡಿ.
ಹ್ಞೂ
ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ತಾರೆ. ಮೈಕೈ ನೋವಿದೆ, ಮಾತ್ರೆ ಕೊಡಿ, ಪೇನ್ ಕಿಲ್ಲರ್ ತೊಗೊಳ್ತಾರೆ. ಆಸ್ಪ್ರಿನ್, ಸಾರಿಡಾನ್, ಬ್ರೂಫೆನ್ ಇದು ಏನು ಮಾತ್ರೆಗಳಿದ್ದಾವೆ, ನೋವು ನಿವಾರಕ ಔಷಧಿಗಳನ್ನು ತಗೊಂಡ್ರೆ ಪ್ಲೇಟ್ಲೆಟ್ಗಳು ಆಗಲೇ ಕಡಿಮೆ ಆಗ್ತಿರ್ತವೆ. ಇದನ್ನು ತಗೊಂಡ್ರೆ ಮತ್ತೂ ಕಡಿಮೆ ಆಗುತ್ತೆ, ಬ್ಲೀಡಿಂಗ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಇದು ಒಂದು ಗಮನದಲ್ಲಿ ಇಟ್ಕೋಬೇಕು. ಒಂದು ಮನವಿ ಎಲ್ಲ ಸಾರ್ವಜನಿಕರಲ್ಲಿ ಜಿಲ್ಲಾಡಳಿತದ ಪರವಾಗಿ, ತಮ್ಮ ತಮ್ಮ ಮನೆಯಲ್ಲಿರುವ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ದಯವಿಟ್ಟು ಇವತ್ತಿನಿಂದ ಹುಡುಕಿ ಅವುಗಳನ್ನು ನಿರ್ಮೂಲನೆ ಮಾಡಿ. ಎಲ್ಲ ಮನೆಗಳಿಗೂ ಆರೋಗ್ಯ ಇಲಾಖೆ ಬಂದು ನೋಡೋದಕ್ಕೆ ಕಷ್ಟ ಆಗತ್ತೆ. ತಮ್ಮ ತಮ್ಮ ಮನೆಗಳನ್ನು ಸ್ವಚ್ಛವಾಗಿ ಲಾರ್ವಾಗಳನ್ನು ಹುಡುಕಿ ಡೆಂಗ್ಯೂ ಸೊಳ್ಳೆ ಬೆಳೆದೇ ರೀತಿ ನೋಡಿಕೊಂಡ್ರೆ ಅದಕ್ಕಿಂತ ದೊಡ್ಡ ಉಪಕಾರ ಖಂಡಿತ ಯಾವುದೂ ಇರಲಾರದು. ಅದು ದೇವರ ದೇವರ ಕೆಲಸ ಅಂತೇಳಿ ನಾನು ಹೇಳ್ತೇನೆ.
ಒಳ್ಳೆಯದು ಡಾಕ್ಟರ್ ತಿಮ್ಮಯ್ಯ ಅವರೇ. ಮುಖ್ಯವಾಗಿ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಗಳು ಯಾವ ರೀತಿಯಲ್ಲಿ ನಮ್ಮ ಹಳ್ಳಿಯ ಜನರ ತನಕ ತಲುಪ್ತಾ ಇದ್ದಾವೆ, ಯಾವ್ಯಾವ ಕಾರ್ಯಕ್ರಮಗಳನ್ನೆಲ್ಲ ತಾವು ಹಾಕ್ಕೊಂಡಿದ್ದೀರಿ ಅನ್ನೋದರ ಒಂದು ಸೂಕ್ಷ್ಮವಾದಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಜೊತೆಗೆ ಈಗ ಹೆಚ್ಚು ಪ್ರಚಲಿತದಲ್ಲಿರುವ ಡೆಂಗ್ಯೂವಿನ ಬಗ್ಗೆಯೂ ಕೂಡ ಮತ್ತು ಈ ಜನರು ಇದರ ಬಗ್ಗೆ ಏನು ಮಾಡಬೇಕು ಅನ್ನೋದರ ಒಂದು ಸೂಕ್ಷ್ಮ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್.